80,000 ಕಟ್ಟಿದ ದ್ಯಾವಂದರಿ ಅವ ಅಲ್ಲಿ
ಇಲ್ಲಿ ಕಣ್ಣು ಮುಚ್ಚ ಅದೇ ಹೇಳೋದು.
ಅಲ್ಲ, ನೀ ಕೇಳೋದು ಯೋಗ್ಯ ಐತಿ, ತಪ್ಪಲ್ಲ.
ಅದಕ್ಕೆ
ಚರ್ಚೆ ಆಗ್ಬೇಕು ವಿಷಯ.
ಹಂಗಾಗಿ ಏನಾಗ್ಬಿಟ್ಟೈತಿ?
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಅದಕ್ಕೆ ನಾನು ಹೇಳೋದು ಕಣ್ಣು ಮುಚ್ಚಾಲೆ ಆಟ ಆಡಬಾರ್ದು. ನೀವು ಯಾರಾದರೂ ಒಬ್ಬರು ಊರಿಂದ ಒಂದಿಬ್ಬರು ಬರಬೇಕು,
ನಾವು ಬರ್ತೇವೆ
ಹಾ,
ನಮ್ಮ ಊರಿಗೆ ಬರಬೇಕು, ನಮಗೆ
ನೆಕ್ಸ್ಟ್.
ಪಕ್ಕಾ ನೋಡ್ಕೋಬೇಕು,
ಮಾತಾಡಿಸ್ಬೇಕು. ಜಿಲ್ಲೆಯಿಂದ 2-3 ಜನರಿಗೆ ಬರಬೇಕು. ಏಕೆಂದರೆ ಇಷ್ಟು ಜನ ದುಡ್ಡು ಹಾಕ್ತಾರೆ ಅಂದರೆ ಎಲ್ಲೋ ಕಣ್ಣ ಮುಚ್ಚಾಲೆ ಆಟ ಆಡಬಾರ್ದು. ಬರಬೇಕು, ಫಾರಮಿಗೆ ಬರಬೇಕು, ಮನೆಗೆ ಬರಬೇಕು, ನಾವು ನೋಡಬೇಕು, ನಾವು ಯಾವ ರೀತಿ ಇದ್ದೀವಿ, ಇವು ಮನುಷ್ಯ ಹೆಂಗಪ್ಪ ಅಂತ ಅವ್ನು ನೋಡಬೇಕು ಒಂದು, ಆವಾಗ ಮಾಡ್ಬೇಕು.
ಕನ್ಫರ್ಮ್
ನೀವು ಎಲ್ಲ ಕೂತ್ಕೊಂಡು ಒಬ್ಬ ದುಡ್ಡು ಹಾಕಿ ದುಡ್ಡು ಹಾಕಿ ಹೆಂಗೆ ಹಾಕ್ಬಿಡ್ತೀರಿ? ಈಗ ನಾನು ಮೊಬೈಲ್ ನಂಬರು ಹಾಕಿದ್ದೀನಿ ಅದರಲ್ಲಿ, ಏನು ಹೇಳ್ರಿ,
ಹಾಂ, ಪ್ರತಿಯೊಂದು ಅದಾವ.
ಏ ಆಯ್ತು, ಪ್ರತಿ ಒಂದು
ಪ್ರತಿಯೊಂದು. ಮತ್ತು ನನ್ನ ಬ್ಯಾಂಕ್ ಅಕೌಂಟ್ ಇದೆಯಲ್ಲ, ಡೀಟೇಲ್ ಹಾಕಿದ್ದೀನಿ, ಮನೆ ಇದೆ, ಎಲ್ಲವಿದೆ, ಎಲ್ಲರಿಗೂ ಇದೆ, ಫಾರಮ್ ಇದೆ.
ಫಾರಮ್.
ಈಗ ಎಲ್ಲಿ ಬಿಟ್ಟು ಹೋಗ್ತೀರಾ?
ನಮಗೂ ಇದೆ.
ಇಷ್ಟೆಲ್ಲ ಯಾರೋ ದಳ್ಳಾಳಿ ಮಾಡೋ ಕೆಲಸ. ದಳ್ಳಾಳಿಗೆ ಏನು ಗೊತ್ತಾ, ಇವತ್ತು ಹೋಗ್ಬೇಕು ಅವನಿಗೆ, ಇವತ್ತು ಅವನಿಗೆ ಸೇಲ್ ಆಗಬೇಕು. ನಿಮಗೆ ಸೇಲ್ ಆಗ್ಬೇಕಂತ ಏನಿಲ್ಲಲ್ಲ. ನನಗೆ 70-80 ಕರುಗಳು ಬರ್ತಾವೆ ನಂದು, ಅದು ಮಾರಿದ್ರೆ ಸಾಕು ಅಂತ ಅದೇ ಒಂದು ನಿಮಗೆ ಒಂದೊಂದು ಕೊಡೋಣ. ಇಲ್ಲಿ ಏನಂದರೆ, ಯಾಕೆ ಮಾಡಿದ್ದು ಅಂದರೆ, ಇದು ಉದ್ದೇಶ ಇರಲಿಲ್ಲ. ಇದು ಬಂದರು ಹಸು ಕೈ ಸಿಗತ್ತೆ ಅಂದರು, ಬಂದರು ಖುಷಿಯಿಂದ ಹಾಲು ಕರೆದ್ರು. ಅಯ್ಯಮ್ಮ BRPಯಿಂದ ಬಂದಿದ್ದು, ಏನಮ್ಮ ಹೆಸರದು?
ಏನು ಹೆಸರು ನೆನಪಿಲ್ಲ, ಶಕುಂತಲ ಮೇಡಮ್.
ಶಕುಂತಲ, BRP ಅವ್ರು ಬಂದಿದ್ದರು. ಕೂತ್ಕೊಂಡು ಅವರೇ ಹಾಲು ಕರೆದ್ರು, 10-11 ಲೀಟ್ರ್ ಹಾಲು ಕರೆದ್ರು. ಹಾಲು ಕರೆದು ಖುಷಿ ಆದರು. ಖುಷಿಯಾಗಿ ರೇಟ್ ಎಷ್ಟು ಕೇಳಿದ್ರು, ಬ್ರೀಡ್ 1 ಲಕ್ಷ ರೂಪಾಯಿ ಅಂದರು. ಏನೂ ಮಾತಾಡಿಲ್ಲ, ಸುಮ್ಮನೆ ಹೋಗ್ಬಿಡ್ತು. ಯಾಕಮ್ಮ ಅಂತ ಹೇಳಿದ್ರೆ, ಹಾಂ ನಮ್ಮ ಹತ್ರ ಶಕ್ತಿ ಇಲ್ಲ.
ಅನ್ವಯ ಪಾಪಿದ ಪರಿಸ್ಥಿತಿ ಕೇಳ್ಕ್ಯಾನ್ಲ.
ಹಂಗಾಗಿ ಹಿಂಗಾಯಿತು. ಹಂಗಾಗಿ ಹಿಂಗಾಗಲಿ ಅನ್ನೋ ಉದ್ದೇಶಕ್ಕೆ ನಾವು ಇದು ಶುರು ಮಾಡಿರೋದು. ಅದರಲ್ಲಿ ಸೌಕರ್ಯ ಇರೋರು ಕ್ಯಾಶ್ ಕೊಟ್ಟು ತೊಗೊಂಡೋಗು, ಇದ್ದವರು ಅದು ಮತ್ತು ಪೇಷನ್ಸ್ ಬೇಕು ಸ್ವಲ್ಪ. ಈಗ ನೀವು, ನಾನು ಒಬ್ರಿಗೆ ಕೊಡ್ತಾ ಇಲ್ಲ, ತಿಂಗಳಿಗೆ ನಿಮಗೆ ಲೆಕ್ಕ ಹಾಕ್ರಿ, 15 ದಿನಕ್ಕೆ 1000 ಅಂತ ಹಾಕಿದ್ರೆ 10 ಲಕ್ಷ ರೂಪಾಯಿ ಪೇಮೆಂಟ್ ಆಗುತ್ತೆ ನನಗೆ.
ಹೌದು,
10 ಲಕ್ಷ, 15 10 ಲಕ್ಷಕ್ಕೆ 20 ಹಸು ಕೊಡೋಕ್ಕಾಗತ್ತಾ?
ಹಾಂ,
ನಾನು ಎಷ್ಟು ದುಡ್ಡು ಹಾಕ್ತಿದ್ದೀನಿ? 1 ಲಕ್ಷಕ್ಕೆ ಒಂದು ಹಸು, ಪ್ರತಿ 15 ದಿನಕ್ಕೆ 10 ಲಕ್ಷ ನಾನು ಹಾಕ್ತಿದ್ದೀನಿ. ನಾನು ನಿಮ್ಮ ಹತ್ರ ಇಸ್ಕೋಬೇಕು ದುಡ್ಡು, ನನಗೆ ಎಷ್ಟು ಪೇಷನ್ಸ್ ಬೇಕು? ಇವತ್ತು ನಿಮಗೆ ಹಸು ಬಂದ್ಬಿಡ್ತಪ್ಪ, ನಿಮಗೆ ಹಸು ಬಂದ್ಬಿಡ್ತು ಇವತ್ತು, ನಿಮಗೆ ಮಾಲ್ ಇವತ್ತು ಬಂದ್ಬಿಡ್ತು.
ಸುಮಾರು ಟೈಮ್ ಬೇಕು.
ನಾನು ನಿಮಗೆ ಒಂದು ವರ್ಷ ತನಕ ಒಂದೊಂದು ವರ್ಷ ತನಕ ದುಡ್ಡು ಕಟ್ತೀವಿ ನೀವು ನನಗೆ ಎಷ್ಟು ಪೇಷನ್ಸ್ ಬೇಕು? ದುಡ್ಡು ಹಾಕ್ಬಿಟ್ಟಿದ್ದೀನಿ 5 ಕೋಟಿ, ನನಗೆ ಎಷ್ಟು ದುಡ್ಡು ಬೇಕು?
ಹ್ಞೂ ಹ್ಞೂ
ಎಷ್ಟು
ಬರೀ ನಂದು ಅನುದಾನ ಬರಮಟ ನಮ್ಮ ರೈತರು ನಮ್ಮ ನಂಬಲ್ರಿ.
ಅದು?
ಬರೀ ಅನುದಾನ ಇದ್ರ KMF ಇಂದು ಅಷ್ಟು ಮೊನ್ನೆ ಈಗ 15 ದಿವ್ಸ ಬಂದೈತಿ.
ಸಾಯ್ತದ.
ಮನೆ ಹೆಂಗೆ ಮನೆ
ಅಲ್ಲ, ಜಗತ್ತು ಅದ್ರ ಮ್ಯಾಗ ಇದ್ದಾಗ ನಂಬದ್ರ
ಸ್ಟಾರ್ಟಿಂಗ್ ಇರೋದು ಹಂಗೈತ್ರಿ.
ಹಂಗಲ್ಲ.
ಮತ್ತೆ ಸಹಜ ಇದು.
ಅಲ್ಲೇ ಏನು ಹೇಳಂಗೆ ಗೊತ್ತ್ರಿ, ಪ್ರೈವೇಟ್ ಡೈರವ ಅನುದಾನ ಬರಲ್ಲ, ಬೋನಸ್ ಬೀಳಲ್ಲ, ಏನಿಲ್ಲ, ಕದ ಮುಸ್ತಾನ ಹೋರಿ ಎಷ್ಟು ಅಂತ ನೋಡ್ತಾನ.
ಎಕ್ಸಾಂಪಲ್ ಹೇಳ್ತೀನಿ ಕೇಳಿ. ಎಕ್ಸಾಂಪಲು, ನಮ್ಮ ರೈತರು ಹೆಂಗೆ ಮೈಂಡ್ ಹೆಂಗಿದೆ ಅಂದರೆ, ಕುಮಾರಣ್ಣನೂ ಇದ್ದಾರೆ. 1 ಎಕರೆ ಭೂಮಿಯಲ್ಲಿ ನೀವೇನು ಮಾಡ್ತೀರಾ? ಜೋಳ ಬೆಳಿತೀರಾ, ಮೆಕ್ಕೆಜೋಳ. 1 ಎಕರೆಲಿ ಎಷ್ಟು ತೆಗಿತೀರ ದುಡ್ಡು ನೀವು? ಎಷ್ಟು ಎಕರೆ ಎಷ್ಟು ಕ್ವಿಂಟಲ್ ತೆಗಿಬೋದು ನೀವು ಮೆಕ್ಕೆಜೋಳ?
25.
30 ಕ್ವಿಂಟಲ್ ಭಾಳ
30 ಕ್ವಿಂಟಲ್, 30 ಕ್ವಿಂಟಲ್ ಬರ್ಬೋದು.
ಲಾಸ್ಟ್ 30 ಬಿಡಿ.
30 ಅಷ್ಟ.
ಮ್ಯಾಕ್ಸಿಮಮ್ ಅದು.
ಹ್ಞೂ
ಹ್ಞೂ
ಒಳ್ಳೆ ಕೆಲಸ ಮಾಡಿ 3 ಗೊಬ್ಬರ ಕೊಟ್ಟರೆ 30 ಬರುತ್ತಲ್ವಾ?
ಹಾಂ ಹಾಂ
ಹ್ಞೂ
3 ಗೊಬ್ಬರ ಕೊಡಬೇಕು. ಖರ್ಚು ಎಷ್ಟು ಬಂತು ಎಕರೆಗೆ?
ಈ ವರ್ಷ ಅದು ಇಲ್ಲ ರೀ ಎಲ್ಲ.
ಅಲ್ಲ ಹೇಳಿದ್ದು,
ಅಲ್ಲ, ನಮ್ಮ
ಅಲ್ಲ, ಈಗ ಬೆಳೆದಾಗ ಅರ್ಥದ ವಿಚಾರ ಮಾಡಿದಾಗ.
ಖರ್ಚು ಎಷ್ಟು ಬರುತ್ತೆ?
ಸರ ಅರ್ಧ ಪರ್ಸೆಂಟ್ ಬರ್ತೈತ್ರಿ ಅದು.
ಹಾಂ,
ಏನ್ ಆದಾಯ ಬಂದಿರ್ತೈತ್ರಿ
ಅರ್ಧ ಪರ್ಸೆಂಟ್ ಖರ್ಚು ಇರ್ತೈತೆ.
10 ಕ್ವಿಂಟಾಲ್ ಉಳಿಬೇಕಾದ್ರೆ ಕಷ್ಟ ಐತಿ. 10 ಕ್ವಿಂಟಾಲ್ ಉಳಿಯಲ್ರಿ ಮ್ಯಾಗಿನ.
ಅಲ್ವಾ? ಮತ್ತೆ ಜೂಜಾಟ ಇದ್ದಂಗೆ.
ಅದು
ಮಳೆಗಾಲದ್ದು ಜೂಜಾಟ ಇದ್ದಂಗೆ.
ರೇಟ್.
ಅಲ್ಲ, ಮಳೆ ಟೈಮ್ ಶೇರ್ ಆದ್ರೆ ಬರ್ತಾವ ಇಲ್ಲಕ್ರಿ ಇಲ್ಲ ಅಂತ.
ಮಳೆ ಒಂಥರ ಜೂಜಾಡ್ತೀವಲ್ಲ ಹಂಗೆ, ಮಳೆ ಜಾಸ್ತಿ ಬಂದ್ಬಿಟ್ಟು ಹೋಗ್ಬಿಡ್ತು. ಇಲ್ಲಿ ನಮ್ಮ ರೈತರಿಗೆ ಕರೆದಿ, ವರ್ಷಕ್ಕೆ 4 ಬೆಳೆ ಮಾಡಪ್ಪ ನೀನು, ನಿನಗೆ ಎಷ್ಟು ಉಳಿಯುತ್ತೆ,
ಸುಮ್ಮ 1 ಎಕರೆ
ಹ್ಞೂ ಹ್ಞೂ
ಇಷ್ಟು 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 ಕೊಟ್ಟು ತೊಗೊಂಡೋಗ್ತಾರೆ ಸೈಲೇಜ್ಗೆ ಅಂತ ಹೇಳಿದ್ರೆ ಕೊಡಬೇಕಾದ್ರೆ 4 ಸಲ ಯೋಚನೆ ಮಾಡ್ತಾನೆ.
ಹೌದು.
ಹ್ಞೂ ಹೌದು.
ರೈತ. ಅಷ್ಟು ಸಿಗತ್ತಾನೆ, ಇಷ್ಟು ಕೊಟ್ಟರೆ ಕೊಡ್ತೀನಿ ಅಂತ. ವರ್ಷದಲ್ಲಿ 1 ಎಕರೆಯಲ್ಲಿ ಕನಿಷ್ಠ ಪಕ್ಷ ಇಲ್ಲ ಒಂದು 2-2.5 ಲಕ್ಷ ದುಡಿಯೋ ವ್ಯವಸ್ಥೆ ಮಾಡ್ಕೊಂಡಿದ್ದೀನಿ ನಾನು. 4 ಸಲ ಕಟಾವು ಮಾಡ್ಕೊಂಡು ಹೋಗ್ತೀವಿ ನಾವು ಮೆಕ್ಕೆಜೋಳ.
ಎಷ್ಟು ತಿಂಗ್ಳಿಗೆ ಒಮ್ಮೆ ಮಾಡ್ತೀರಿ?
3 ತಿಂಗಳಿಗೆ ಕಟಾವು.
ಹಾಂ ಹಾಂ, ಒಂದು 4 ಸಲ ಮಾಡ್ಬೋದು.
4 ಸಲ ಮಾಡ್ಬೋದು.
ಹೌದು ಹೌದು.
ಅಲ್ವಾ?
ಹೌದು.
80 ದಿನ ಕಟಾವು ಮಾಡ್ಬಿಡ್ತೀವಿ. ಒಂದು 90 ದಿನ ಅಂತ ಇಟ್ಕೊಳ್ಳಿ.
ಹ್ಞೂ.
4 ಫಸಲು, 4 ಫಸಲಿಗೆ ಒಂದು ಫಸಲಿಗೆ 25,000 ಅಂತ ಸಿಗತ್ತೆ, ಒಂದು 20,000 ಸಿಗತ್ತೆ ಒಂದು ಎಕರೆಗೆ.
ಟನ್ ಮೇಲೆ ಎವರೇಜ್ ರೀ?
ಒಂದೇ ಒಂದ್ಸಲಿ 4 ಬೆಳೆಗೆ ಎಷ್ಟಾಯ್ತು?
ಅಲ್ಲ, ರೇಟ್ ಟನ್ ಮೇಲೆ ಎವರೇಜ್ ಮಾಡ್ತೀರಾ?
ಎಲ್ಲೋ
ಹಾಂ, ಏನು ಹೊಲಾನ ಗುತ್ತಿಗೆ ಮಾಡ್ಕೊಂಡ್
ಒಟ್ಟು ಬೆಳೆದು ಕೊಡ್ಬೇಕಾ ಇಷ್ಟು ದುಡ್ಡು ನಿಮಗೆ.
ಅಲ್ರಿ, ನೀವು ಈಗ ಮಾಡ್ತಿರೋದು.
ಬೀಜ ನಮ್ಮದು, ಗೊಬ್ಬರ ನಮ್ಮದು.
ರೈತ ಬೆಳೆದು ಕೊಡೋದು ಅಷ್ಟ.
ಓ ಹಿಂಗ.
ನೀವು ಬರೀ ಬೆಳೆದು ತೊಗೊಳಕ್ ಕೊಡ್ಬೇಕಪ್ಪ ನೀವು.
ಬೆಳೆದು ಕೊಡೋದು.
ಹ್ಞೂ.
ಬೆಳೆದು ಗಾಡಿ ಬರುತ್ತೆ, ಲೋಡ್ ಮಾಡಿ ಕೊಡಬೇಕು, ಇಷ್ಟು ದುಡ್ಡು.
ಎಕರೆಗೆ 20,000 ಅಂತ ಗುತ್ತಿಗೆ ಲೆಕ್ಕ.
ನೆಮ್ಮದಿ ಅಲ್ಲ. ಮತ್ತು ಅಲ್ಲೆಲ್ಲ ಬಡ್ಡಿ ಕೊಡ್ತಾರೆ, ನಾವು ಬಡ್ಡಿನೂ ಇಲ್ಲ ನಮ್ಮದು. ಆರಾಮಾಗಿ ಏನಿಲ್ಲ ಅಂದು ಒಂದು 15,000 ಅಂತ ಲಾಭ ಸಿಕ್ಕರು ಅವನಿಗೆ ಪ್ರತಿ ಎಕರೆಗೆ. ಏನು ಇದು ಎಲ್ಲ ನಮ್ಮದೇ ಅಲ್ಲ. 15,000 ಅಂತ ಸಿಕ್ಕರು ಒಂದು 4 ಬೆಳೆ ಬೆಳೆದ ಅಂದರೆ
18 60, 60,000.
60,000 ರೂಪಾಯಿ ಆತಲ್ರಿ.
60,000 ಲೆಕ್ಕ ಕೊಡಬೇಕು, ಮುರಿಯಕ್ಕೆ ಕೊಡಬೇಕು, ಅದು ಕೊಡ, ಅವೆಲ್ಲ ಲೆಕ್ಕ ಹಾಕೋದಿಲ್ಲ.
ಅಯ್ಯೋ, ಹಾಕ್ಸೋದು. ಜೇನಿಗೆ ಹಾಕ್ಬೇಕು.
5,000 ಉಳಿದ ಕಷ್ಟ ಆಗ್ಬಿಟ್ಟಿದೆ ಇಲ್ಲಿ ಈಗ. ಅದು 30 ಕ್ವಿಂಟಲ್ ಬರ್ಬೇಕಂದ್ರೆ ಖರ್ಚು ಅಷ್ಟೇ ಬರುತ್ತೆ.
ಮೂರುವರೆ ದನ.
ಟ್ರ್ಯಾಕ್ಟ್ರಿ ನಮ್ದಿಲ್ಲ ಅಂದರೆ
ಅಲ್ಲ, ಟ್ಯಾಕ್ಟರ್ಗೆ ಕೊಟ್ಟು ಬರೋದು ಬಿಡ್ರಿ
ಹಾಂ, 1,500 ರೂಪಾಯಿ
ಹಾಂ,
ಎಲ್ಲ ರೊಕ್ಕ.
1,000 ರೂಪಾಯಿ ಟ್ರಿಪ್, ಒಂದು ಟ್ರಿಪ್ ಹಿಡ್ಕೊಂಬಿಡ್ತಾರೆ.
ಬೀಜ ಟ್ಯಾಕ್ಟರ್ಗೆ ಎಲ್ಲ
ಬೀಜ
1,000 ರೂಪಾಯಿ ಟ್ರಿಪ್ಪು.
ಕೊಟ್ಟು
ಹಾಕಿ ಗೊಬ್ಬರ ಹಾಕಿ ಈಗ 30, ನೀವು ಹೇಳ್ದಂಗೆ 30 ಬರಬೇಕು ಅಂದರೆ 3 ಗೊಬ್ಬರ ಹಾಕ್ಬೇಕು.
ಸುರಿಸಿ.
ಹೌದು ರೀ.
ಹೌದು ರೀ, ಹೌದು.
ಮೂರು ಸರಿ, ಮೂರು ಸರಿ ಹಾಕ್ಬೇಕು ರೀ.
3 ಗೊಬ್ಬರಕ್ಕೆ ಬರಲ್ಲ 30 ಅಲ್ವಾ?
ಹ್ಞೂ.
3 ಗೊಬ್ಬರ ಹಾಕಿದ್ರೆ ಮಾತ್ರ 30 ಬರೋದಿಲ್ಲ, 30 ಬರಲ್ಲ.
ಹೌದು, ಮೂರು ಸರಿ.
ಅಲ್ಲಪ್ಪ, ನೀವು ಗೊಬ್ಬರ ಹಾಕಿದ್ರೆ ಅವ್ನು ಮನೆಗೆ ಹೋದ್ರೆ ಬರೀ ಆಡ್ತಾನ ಎಲ್ಲ.
ಎಲ್ಲ ಮಾಡಿಲ್ಲ ತಗಾರ.
ನೀವು ಹೋಗಿ
ಅದು ಎಲ್ಲ ಊಟ ಒಣಗಿ ಹೋಗಿರ್ತೈತೆ ರೀ ಮಳೆ ಬಂದು.
ಜೂಜಾಟ ಆಡ್ದಂಗೆ
ಕೂತ್ಕೊಂಡಾಗ
ಹಾಂ, ಒಣಗಿ ಹೋಗ್ತೈತಿ.
ಅಲ್ವಾ?
ಒಂದು ಮನೆಗೆ ಹೋಗಿ.
ನೀವು ಈಗ ನಾವು ಹೊರಡ್ತೀನಿ, ನೀವು ಮಾಡಿ, ನಿಮಗೆ ಏನು ಅನುಕೂಲ ಬೇಕು ನಮ್ಮ ಕಡೆಯಿಂದ ಪಡ್ಕೊಳ್ಳಿ.
ಹ್ಞೂ. ಹ್ಞೂ.
ಮತ್ತು ಇನ್ನೊಂದು ಹೇಳ್ತೀನಿ, ಇದರಲ್ಲಿ ನಮ್ಮ ಲಾಭ ಏನೂ ಇಲ್ಲ.
ಹ್ಞೂ.
ನಮ್ಮ ಜೀವನದಲ್ಲಿ ಏನೋ ಒಂದು ಮಾಡಿ ಕಷ್ಟಪಟ್ಟು ಬೆಳಗ್ಗೆ ಬಂದವರು.
ಹ್ಞೂ.
ನಮ್ಮ ಲೈಫಲ್ಲಿ, ನಮ್ಮ ಜೀವನದಲ್ಲಿ ನಾವು ಬಹಳ ಬಡವರು. ಬಡವರು ಅಂದರೆ ನಮ್ಮ ಬಡವ 2 ಹೊತ್ತಿನ ಊಟ ನಮಗೆ ಗತಿ ಇರಲಿಲ್ಲ.
ಹ್ಞೂ.
ಒಬ್ಬ ಚನೀರಪ್ಪ ಅಂತ ಲಿಂಗಾಯತ್ ಸಾಹೇಬರು ನಮಗೆ ಇವತ್ತು 2 ಹೊತ್ತು ಊಟ ಹಾಕ್ದವ್ರು ಅವರು. ಇವತ್ತು ನೆನೆಸ್ತೀವ್ರಿಗೆ ನಾವು ಇವತ್ತು. ಆ ಬಡತನದಿಂದ ಮಂದಿ ಈ ಹಸುಗಳಲ್ಲಿ ನಾನು ಒಂದು ವಿದ್ಯುತ್ ಗುತ್ತಿಗೆದಾರ ಕೆಲಸ ಮಾಡ್ತಾ ಮಾಡ್ತಾ ಒಂದು ಹಸುವಿನ ತಂದಿದ್ದು ಇವತ್ತು ಈ ಮಟ್ಟಿಗೆ ಬೆಳೆದಿದ್ದೀವಿ. ಪ್ರತಿದಿನ ಇಷ್ಟು ಆದಾಯ ತೊಗೊಳ್ತೀವಿ ಮಾಡ್ತೀವಿ. ಇದರಲ್ಲಿ ಏನಪ್ಪ ಆಸೆ ಅಂದರೆ, ಒಬ್ಬೊಬ್ಬರು ಕಟ್ಟಲಿ ಮಾಡಲಿ, ಅನುಭವ ತೊಗೊಂಡು ಮಾಡಲಿ, ಯಾರು ಒಬ್ಬರ ಹತ್ರ ಬೇಡೋದು ಬೇಡ, ಗುಲಾಮ್ರಾಗಿ ಬದುಕೋದು ಬೇಡ, ಗುಲಾಮ್ರಾಗಿ ಬದುಕೋದು ಬೇಡ.
ಬೇಡದ್ ಬೇಡ, ಸ್ವಂತಿಕೆಯಿಂದ ಬದುಕಲಿ.
ನಮ್ದು 1 ಎಕರೆ ಜಮೀನು ನಾನು ರಾಜನ ಹತ್ರ ಬದುಕ್ಬೋದು, ರಾಜನ ಥರ ಬದುಕಣ. 60-70 ಸಾವಿರ ರೂಪಾಯಿ, 80,000 ರೂಪಾಯಿ ಆರಾಮಾಗಿ ಆದಾಯ ತೊಗೊಂಡು ಬದುಕ್ತೀವಿ.
ಹ್ಞೂ ಹ್ಞೂ.
ಈಗ ಏನೂ ಇಲ್ಲಪ್ಪ ಅಂದ್ರೆ ಮೊನ್ನೆ ಒಂದು ಏನೂ ಇಲ್ಲ ನನ್ನ ಹತ್ರ, ಏನೇನೂ ಇಲ್ಲ. ನಾನು ಏನು ಮಾಡಬೇಕು ಅಂತೇಳಿ 1 ಎಕರೆ ನೇಪಿಯರ್ ಹಚ್ಕೊಂಡಿದ್ದೀನಿ.
2 ರೂಪಾಯಿ ಕಡ್ಡಿ ಹಂಗೆ ತಿಂಗಳಿಗೆ 60,000 ಕಡ್ಡಿ ಮಾಡ್ತಾ ಇದ್ದಾನೆ.
ಕಟಾವು ಮಾಡೋದು, ಬೆಳೆ ಕೊಡೋದು.
ಎಷ್ಟು ಹೇಳ್ರಿ?
60,000 ರೂಪಾಯಿ.
ಒಂದು ಕಡ್ಡಿಗೆ 2,000, 2 ರೂಪಾಯಿ, 60,000ಕ್ಕೆ ಎಷ್ಟಾಯ್ತು? ಪ್ರತಿ ತಿಂಗಳು 1,20,000 ದುಡಿತಿದ್ದಾನೆ. ನೋಡಿದ್ರ? ಹಾಕೋ ನೇಪಿಯರ್ ಅಂತ ಹೇಳಿದ್ದೀನಿ. ಸೊ ಹಾಗೆ ಆದಾಯ ಇದ್ದಾವೆ, ಅದರಲ್ಲಿ ಕೆಲವೊಬ್ರು ತಿಳಿಸೋರಿಲ್ಲ. ನಾವು ಅದಕ್ಕೆ ಏನಂತೀವಿ, ನಮ್ಮದು ಏನು ಆಸೆ ಇದೆಯಪ್ಪ ಅಂತ ಎಲ್ಲ ಕಡೆ ಹೋಗ್ತಾ ಇದೀವಿ. ಈಗ ಎಷ್ಟು ದಿನ ಆಗುತ್ತೋ ನಮ್ಗೆ ಓಡಾಡೋದು, ದೇವರು ಎಷ್ಟು ಶಕ್ತಿ ಕೊಡ್ತೋ ಅಷ್ಟು ಓಡಾಡ್ತೀವಿ. ಆಮೇಲೆ ಸಾಕಾದಾಗ ಬಿಡ್ತೀವಿ. ಎಲ್ಲರೂ ಮುಂದಿಂದು ಅದಕ್ಕೇನಪ್ಪ ಅಂದರೆ ನೀವು ಅಲ್ಲಿ ಬರಬೇಕು, ಯಾರಾದರೂ ಮೆಂಬರ್ಶಿಪ್ ಆಗ್ತಿರೋ ಬರಬೇಕು.
ಮುಂದಿಂದು ಬಿಡ್ರಿ.
ಸರ, ಈಗ ನಾವು ಮೆಂಬರ್ಶಿಪ್ ಆದ್ವಿ, ಈಗ 1,000 ರೂಪಾಯಿ ಕಟ್ಟಿದ್ವಿ, 15 ದಿವ್ಸಕ್ಕೊಮ್ಮೆ ಚೀಟಿ ಎತ್ತಿರಿ. ಈಗ ನಂದು ಚೀಟಿ ಬಂತ್ರಿ. ಹಸು ನಾನು ನೋಡಿ ತಗೊಂಬರ್ಬೇಕು ಅಂತ ನೀವು ಹೇಳಿದ್ರಿ ಒಂದು ದಿವ್ಸ ಇದ್ಕಂದು. ಅದಕ್ಕೆ ನಾವು ಅವಾಗ ಚೀಟಿ ಎತ್ತಿದಾಗ ಅಲ್ಲಿ ಫಿಕ್ಸ್ ಮಾಡ್ತಿರೋ ರೇಟ್ ಅದನ್ನ ಏನು?
ಹಸು ಆಯ್ಕೆ ಮೇಲೆ.
ಈಗ ನೋಡಿ, ಹಸು 50,000 ರೂಪಾಯಿ ಅಂತ ಹಿಡಿದು ನಮ್ಮಲ್ಲಿ 2.5 ಲಕ್ಷ ತನಕ ಇರುತ್ತೆ.
ಹಸು ಆಯ್ಕೆ ಮೇಲೆ ಇರ್ತದೆ.
ನಿಮ್ಮ ಹಸು ನೀವು ಮೇಂಟೈನ್ ಮಾಡೋ ಶಕ್ತಿ ಮತ್ತು ನಿಮಗಿರೋ ಅನುಭವ ನೋಡ್ತೀವಿ ನಾವು. ಇವರು 30 ಲೀಟರ್ ಹಸು ಸಾಕುವ ಅನುಭವ ಇದೆಯಾ ಅವರಿಗೆ ಅಂತ ನೋಡ್ತೀವಿ. ಒಂದು ಹಸು ಒಂದಿನ ಬಿಡ್ತೀವಿ ಅವರಿಗೆ, ಅವ್ರಿಗೆ ಅನುಭವ ಇದೆಯಾ ಅಂತ ಗೊತ್ತಾಗುತ್ತೆ. ಆ ಲೆಕ್ಕದ ಮೇಲೆ ಹಸು ಕೊಡ್ತೀವಿ. ಅರ್ಥ ಆಯ್ತಾ? ಇಲ್ಲಿ ದುಡ್ಡೆಲ್ಲ ಇಂಪಾರ್ಟೆಂಟು, ನಮ್ಮ ಅನುಭವ.
ಒಯ್ದ ಮ್ಯಾಲ ಫ್ಯೂಚರ್
2 ದಿನದಲ್ಲಿ ನೀವು ಒಂದು ಆಕಳು ನಿಮ್ಮ ಮನೆಗೆ ಹೋದರೆ ಕನಿಷ್ಠ ಪಕ್ಷ 15-16 ವರ್ಷ ನಿಮ್ಮೊಂದು ಇರಬೇಕದು. ಅದು ನಮ್ಮ ಆಸೆ. ನೀವು ದುಡ್ಡು ಕಟ್ಟಿಲ್ಲ ಅಂದ್ರೆ ಮತ್ತೆ ಕರ ಎತ್ಕೊಂಡು ಹಸು ಎತ್ಕೊಂಡು ಹೋಗ್ತೀನಿ, ಅದು ಬೇರೆ ವಿಷಯ. ಕಟ್ಟಿರೋ ದುಡ್ಡು ಹೋಯ್ತು, ಪೊಲೀಸಿಗೆ ಕರ್ಕೊಂಬಂದು ಎತ್ಕೊಂಡು ಹೋಗ್ತೀನಿ ಹಸು, ನೀವು ಕಟ್ಟಿರೋ ದುಡ್ಡು ಹೋಯ್ತು. ಆದರೆ ನಾನು ಮಾಡಿರೋ ಒಳ್ಳೆ ಕೆಲಸನ ನೀವು ಒಳ್ಳೆ ಸದುಪಯೋಗ ಪಡಿಸ್ಕೋಬೇಕು. ಈಗ ಒಂದು ಲೇಔಟ್ ಮಾಡ್ತಿದ್ದೀನಿ ನಾನೀಗ, 10 ಕೋಟಿ ದುಡ್ಡು ಹಾಕಿದ್ದೀನಿ. ಈಗ ನನಗೆ ಯಾವತ್ತಿದ್ರೂ ಬರ್ತದೆ, ಇವತ್ತಿಲ್ಲ ನಾಳೆ ದುಡ್ಡು. ಇದು ಹಾಗೆ ಇವತ್ತಿಲ್ಲ ನಾಳೆ ಬರುತ್ತೆ ಅಂತ ನನ್ನ ದುಡ್ಡು ನಂಬಿಕೆ.
ನಂಬಿಕೆ ಮೇಲೆ.
ಆ ನಂಬಿಕೆನ ಉಳಿಸ್ಕೊಂಡು ಕೆಲವರು ಫ್ರಾಡ್ ಇರ್ತಾರೆ, ಅವ್ರು ಚೆಕ್ ತೊಗೊಂಡಿರ್ತೀನಿ, ಅವ್ರು ದುಡ್ಡು ಚೆಕ್ ಕೊಡಲೇಬೇಕು.
ಅದ್ರಾಗ ಚೆಕ್ ಒಂದ್ ಹೇಳಿರಿ. ಈಗ ಚೆಕ್ಕಿಂದು ಯಾಕರ ಈಗ ರೈತರಿಗೆ ಅವರು ಬ್ಯಾಂಕ್ನಲ್ಲಿ ಚೆಕ್ ಕೊಡಲ್ರಿ. ಈಗ ಚೆಕ್ ರೈತ ನೀವು ಹೇಳ್ಕೊಡಿಸ್ತೀರಾ?
ನಾನು ಹೇಳ್ಕೊಡ್ತೀನಲ್ಲ, ಯಾವ ಬ್ಯಾಂಕ್ ಹೇಳ್ರಿ, ಯಾವ ಮ್ಯಾನೇಜರ್ ಹೇಳ್ರಿ, ನಾನು ಫೋನ್ ಮಾಡ್ತೀನಿ, ಈಗಲೇ ಚೆಕ್ ಕೊಡ್ತಾರೆ.
ಕೆನರಾ
ನಿಮಗೆ ಚೆಕ್ ಬೇಕಲ್ಲ?
ಅಲ್ಲಲ್ರಿ.
ಈಗೇನು ಗೊತ್ತಾ,
ಕೊಡ್ತಾರೆ ಬಿಡಿ, ಚೆಕ್
ಯಾರು ಕೊಡಲ್ಲ? ಫೋನ್ ಮಾಡ್ರಿ ನನಗೆ, ಕಾನ್ಫರೆನ್ಸ್ ಕೊಡ್ರಿ.
ಈಗ ರೈತರು ಲಕ್ಷ ಟರ್ನೋವರ್ ಮಾಡ್ಬೇಕು ತಿಂಗಳ.
ಅಲ್ಲಿ ಸಾಲ ಇರ್ತೈತೆ.
ಯಾರು ಕೊಡಲ್ಲ ಅಂತಾರೆ,
ಸಾಲ ಇರ್ತೈತೆ.
ಈಗ ಏನಾಗ್ಬಿಟ್ಟಾರ ಗೊತ್ತ್ರಾ?
ಯಾರು ಕೊಡಲ್ಲ ಅಂತಾರೆ, ನೀವು ಫೋನ್ ಹಚ್ಚಿ ಕೊಡ್ರಿ.
ಅಲ್ಲಿ ಸಾಲ ಇರ್ತೈತೆ ಅವ್ರ ರೈತರದ್ದು.
ಸಾಲ ಇದ್ರೆ ಚೆಕ್ ಕೊಡಲ್ಲ ಅಂತ ಹೇಳ್ತಾರೆ.
ಅಲ್ರಿ ಸರ್, ಚೆಕ್ ಕೊಡಲ್ಲ.
ಚೆಕ್ ಯಾಕ್ ಕೊಡಲ್ಲ?
ಸಂಬಂಧ ಇಲ್ಲ ಬಿಡ್ರಿ.
ಕೇಳ ಹೇಳ ಪಕೀರಿಸಿ ಹೇಗಿತ್ತು ಏನೋ ಅಂತ.
ಹೇಳ್ರಿ, ಯಾಕಂದ್ರೆ ಒಬ್ಬೊಬ್ರದ್ದು ಒಂದೊಂದು
ಕೇಳಕ್ ಚೆಕ್ ಕೊಡ್ರಿ ನನಗೆ ಅವ್ರು ಖಾಲಿ ಚೆಕ್ ಕೊಡಲಿಲ್ಲ ಅವ್ರು. ಈಗ 2 ವರ್ಷದಿಂದ ಕೇಳಕ್ ಹೋದ್ರೆ ಖಾಲಿ ಚೆಕ್ ಕೊಡ್ರಿ ಅವ್ರು. ಇಲ್ಲ ನೀ ಇಲ್ಲಿ ನಮ್ಮ ಬ್ಯಾಂಕ್ನಾಗ ಒಟ್ಟು ಯಾವ ಇರ್ಬೇಕು ರೀ, ಮಿನಿಮಮ್ 2 ಲಕ್ಷ ರೂಪಾಯಿ ಇರ್ಬೇಕು ಅಂತ ಹೇಳಿದ್ರು.
ಟರ್ನ್ ಓವರ್ ಆಗಿರ್ಬೇಕು.
ಹಂಗಾರೆ ಕೊಡ್ತಾನೆ ಖಾಲಿ ಚೆಕ್ ಕೊಡಕ್ಕೆ ಬರಲ್ಲ. ಮತ್ತೆ ಬೇರೆ ಯಾರು ಕರ್ಕೊಂಬ ಅವ್ರ ಹೆಸರು ಕೊಡ್ತಾರೆ, ಅವ್ರ ಹೆಸರಲ್ಲೇ ಕೊಟ್ರೆ ನಮಗೆ ಉಪಯೋಗ ಇದ್ದಿಲ್ಲ ಅದು. ನನ್ನ ಹೆಸರಲ್ಲೇ ಖಾಲಿ ಚೆಕ್ ಹೋಗ್ಬೇಕಾಯ್ತು.
ಎಷ್ಟು ಬ್ಯಾಂಕ್ ಇದೆ ನಿಮ್ಮ ಕನ್ನಡ?
ಒಂದೇ ಬ್ಯಾಂಕ್ ಇದೆ.
ನಮ್ಮೂರಾಗ
ಚೆಕ್
ಮರ್ಜ್ ಆಗಿದ್ರಿ.
ಸಿಂಡಿಕೇಟೇ ನಿಮಗೆ ಕೆನರಾ ಆಗಿದೆ.
ಕೆನರಾ ಆಗೈತ್ರಿ.
ನೀವು ಅದ್ರ ಬಗ್ಗೆ ಇಲ್ಲ, ಮ್ಯಾನೇಜರ್ ಚೆಕ್ ಕೊಡಲ್ಲ ಅಂದರೆ ನಿಮ್ಗೆ ಫೋನ್ ಮಾಡಿ. ನೀವು ಲೋನ್ ಕೊಡ್ತಾ ಇಲ್ಲ, ಚೆಕ್ ಕೊಡ್ತಾ, ನಾನು ನೀವು ಕಾನ್ಫರೆನ್ಸ್ ಹಾಕಿ ಅಲ್ಲೇ ನಾನು ಮಾತಾಡ್ತೀನಿ, 10 ನಿಮಿಷ ಚೆಕ್ ಕೊಡ್ತಾನೋ ನಿಮಗೆ. ಅದಕ್ಕೆಲ್ಲ ರೆಡಿ ಇದೆ ಬಿಡಿ, ಅದಕ್ಕೆಲ್ಲ ಟೆನ್ಷನ್ ತಗೋಬೇಡಿ.
ನಮ್ಮ ಹುಡುಗ ನಿಮ್ಗೆ ಡೈರೆಕ್ಟ್ ಆಗಿ
ಯಾಕೆ ಕೊಡಲ್ಲ? ಇಲ್ಲ ಅಂದ್ರೆ ಒಂದು ಕೆಲಸ ಮಾಡಿ, ನಾನು ಚೆಕ್ ಅವರಿಗೆ ಆಧಾರ ಕೊಡ್ತಾ ಇದ್ದೀನಿ, ಇಲ್ಲ ನೀವೇ ಒಂದು ಸಿಗ್ನೇಚರ್ ಮಾಡಿಬಿಡಿ, ನೀವೇ ಆಧಾರ ಕೊಡ್ರಿ ನನ್ನ ಮ್ಯಾನೇಜರಿಗೆ. ಗ್ಯಾರಂಟಿ ನಾನು ಅವ್ರಿಗೆ ಚೆಕ್ ಕೊಡ್ತಾ ಇದ್ದೀನಿ, ಅವ್ರು ಚೆಕ್ ಬೇಡ, ನೀವೇ ಒಂದು ಸೈನ್ ಮಾಡ್ಕೊಟ್ಬಿಡ್ರಿ ಅವರಿಗೆ ಅಂತ ಹೇಳಿ ಫಸ್ಟ್ ಚೆಕ್ ಕೊಟ್ಟು ಕಳಿಸ್ಬಿಡ್ತಾನೆ. ಚೆಕ್ ಕೇಳ್ತಾರೆ ಗ್ಯಾರಂಟಿಗೆ ಅವರು. ಅವರು ಚೆಕ್ ನೀವು ಕೊಡಿಲ್ಲ ಅಂದರೆ ನೀವೇ ಸೈನ್ ಮಾಡ್ಕೊಟ್ಬಿಡಿ ಸರ್ ಅವರಿಗೆ ಗ್ಯಾರಂಟಿ ಅಂತ ಹೇಳಿ. ನಾನು ಕಟ್ತೀನಿ ಅಂತ ನಾನೇ ಗ್ಯಾರಂಟಿ ಅಂತ ಬರ್ದು ಕೊಟ್ಬಿಡ್ರಿ ನೀವು ನನಗೆ ಅಂತ ಹೇಳಿ. ಯಾತಿಗೆ ಬೇಕಪ್ಪ ಇದು ಅಂತ ಚೆಕ್ ಕೊಟ್ಟು ಕಳಿಸ್ಬಿಡ್ತಾನೆ.
ಸರ್, ಈಗ ಹಂಗೆ ನಾನು ಕ್ಯಾಶುವಲ್ ಆಗಿ ಮಾತಾಡ್ತೇನೆ ನಿಮ್ಮ ಜೊತೆಗೆ. ಈಗ ಒಬ್ಬ ರೈತ ಬಂದ, ಅವನಿಗೆ ನಿಮ್ಗೆ ಮೆಂಬರ್ಶಿಪ್ ವಹಿಸ್ಕೊಂಡಿದ್ದ, ಚೆಕ್ ಕೊಟ್ಟ, ಅವನಿಗೊಂದು ಆಕಳಿನ ಲಾಟ್ರಿ ಹತ್ತು ಬಂದ, ಅಲ್ಲಿ ಆಕಳನ ಅವ ಚಾಯ್ಸ್ ಮಾಡ್ತಾನೆ. ಅದು ಮಾರ್ಕೆಟ್ಗಿಂತ ಬೈ ಚಾನ್ಸ್ 10-15 ಸಾವಿರ ರೂಪಾಯಿ ದುಬಾರಿ ಆದ್ರೆ ಮತ್ತೆ ರೈತ ಹೆಂಗೆ?
ಆಗಲ್ಲ.
ಅದ ಯಾವ ರೀತಿ ಅಂತ?
ಆಗಲ್ಲ. ಯಾಕಂದರೆ ನೋಡಿ, ಸಾಲ ಕೊಡ್ತಾನೆ ಅಂದಮೇಲೆ ಅವ್ರಿಗೆ ಅನುಕೂಲ ಆಗಲಿ ಅಂತ ಕೊಡ್ತಾ ಇರೋದು ಒಂದು, ಮತ್ತು ಬಡ್ಡಿ ಇಲ್ಲ.
ಅಲ್ಲ, ಬಡ್ಡಿ
ನಾವು ಯಾವುದೋ ಒಂದು ಲೆಕ್ಕದಲ್ಲಿ ಬಡ್ಡಿ ಅಂತ ತಗೋಬೋದು. ಇಲ್ಲೇನು ಗೊತ್ತಾ, ನಮ್ಮಲ್ಲಿ ಬಡ್ಡಿ ತೊಗೊಳಂಗಿಲ್ಲ. ಬಡ್ಡಿ ತೊಗೊಳ್ದವನು ತನ್ನ ತಾಯಿ ಜೊತೆ ಸಂಬಂಧ ಇಟ್ಕೊಂಡು ನಮ್ಮಿದ್ರಲ್ಲಿ ಬಡ್ಡಿ ತೊಗೊಳಂಗಿಲ್ಲ. ಬಡ್ಡಿ ಜೀವನದಲ್ಲೇ ಮುಟ್ಟಲ್ಲ. ನಾವು ರೈತರಿಗೆ ಕೊಡ್ತೇವಲ್ಲ ಹಾಗೆ. ಒಂದು ಏನು ಗೊತ್ತಾ, ನಮ್ಮಲ್ಲಿ ಏನು ಗೊತ್ತಾ, ಹಸು ಹಾಲಿನ ಪ್ರಮಾಣದ ಮೇಲೆ ಬೆಲೆ ಇರುತ್ತೆ. ಇದು ಕಣ್ಣು ಮುಚ್ಚಾಲೆ ಆಟ ಅಲ್ಲ. ಹಾಲು ಯಾಕೆ ಒಂದೇ ಸಲ ಕಳಿಸ್ಕೊಡ್ತೀನಿ ಅಂದರೆ, ಯಾಕೆ ಕಳಿಸ್ಕೊಡ್ತೀನಿ ಹಾಲು ಹಸುಗಳು ಅಂತ ಹೇಳಿದ್ರೆ, ನಾನು ಇದು ಅದು ಕಣ್ಣ ಮುಚ್ಚಾಲೆ ಆಟ ಬೇಡ. ನಿಮಗೆ ಬೇಡವಾ, ಈ ಬೆಲೆ ಇಷ್ಟಿಷ್ಟಿರುತ್ತೆ ನೋಡ್ಕೊಳ್ಳಿ. 50,000 ರೂಪಾಯಿ ಅಂದ್ರೆ 3 ಲಕ್ಷ ತನಕ ಇದೆ ನಿಮ್ಮ ಕೆಪಾಸಿಟಿ. 50,000 ರೂಪಾಯಿ ತೊಗೋಬೋದು, 60,000 ತೊಗೋಬೋದು, 20,000 ತೊಗೋಬೋದು. ನನಗೆ ಇದು ಯಾವುದೂ ಇಷ್ಟ ಅಲ್ವಾ, ಬೇರೆ ತೊಗೋಬೋದು. ಅರ್ಥ ಆಯ್ತಾ?
ಬೇರೆ ಅಂದ್ರೆ ಹೆಂಗ್ ಸರ್? ಮತ್ತೆ ಬೇರೆ ಹೋದವು.
ಬೇರೆ ನೆಕ್ಸ್ಟ್ ಟೇಬಲ್ ತೊಗೋಬೋದು. ಇಲ್ಲ ಅಂದ್ರೆ ಬೇರೆ ಹಸುಗಳು ಬರ್ತಾವಲ್ಲ, ಅವಾಗೂ ತೊಗೋಬೋದು.
ಲೋಕಲ್ HF.
ಇಲ್ವಪ್ಪ, ನಮಗೆ ಯಾಕೋ ತೃಪ್ತಿ ಇಲ್ಲ, ನಾನು ದುಡ್ಡು ವಾಪಸ್ ಕೊಡೋದು, ನಾನು ಕೊಟ್ಬಿಡ್ತೀನಿ.
ಅಲ್ಲ, ಅದು ಬೇರೆ ಬಿಡ್ರಿ.
ಅಲ್ಲ ಹೇಳಿದ್ದು. ಆದರೆ ನೀವು ಹಾಕಿರೋ ದುಡ್ಡಿಗೆ 1 ರೂಪಾಯಿ ಮೋಸ ಇರಲ್ಲ.
ಅದರದೇನು ಸಮಸ್ಯೆ ಇಲ್ಲ. ಈಗ ನಾ ಏನಂತಂದ್ ಸರ, ಹಂಗ ಚರ್ಚೆ ವಿಷಯ.
ಹೌದೌದು ಹೇಳಿ.
ಹೌದ್ರೆ? ಈ ಸಹಜ ಮಾರ್ಕೆಟ್ಗೆ ಹೋಗ್ತಾವ ನಾವು. ಮಾರ್ಕೆಟ್ಗೆ ಹೋದಾಗ ಅಲ್ಲೆಲ್ಲ ಮಾಲ್ ಬಂದಿರ್ತಾವ. ಅವಾಗ ಏನಾಗತಿ ಅಂತಂದ್ರೆ, ಒಬ್ಬ ರೈತ ಬಿಟ್ಟು ನಾಲ್ಕೈದು ರೈತರು ಏನ್ ಮಾಡ್ತಾರ ಅನ್ನೋದು ಕೇಳಿ ಹೋಗಾರ. ಅದಕ್ಕೆ ಮಾರ್ಕೆಟ್ ರೇಟ್ ನಿಗದಿ ಆಗತ್ತೆ ರೀ.
ನಿಗದಿ ಇರುತ್ತೆ.
ಹೌದು ಸರ್. ಈ ಫಾರ್ ಎಕ್ಸಾಂಪಲ್ ಒಂದು ಹಸು ಅವ ಬಂದಾಗ 70,000 ಹೇಳ್ತಾನ, ಮಾರ್ಕೆಟ್ ನೋಡ್ಕೊಂತ ನೋಡ್ಕೊಂತ 60ಕ್ಕೆ ಬರ್ತಾನ, ಆಮೇಲೆ 50ಕ್ಕೆ ಬರ್ತಾನ, ಲಾಸ್ಟ್ 40,000 ಬಂದ್ರೆ ಬಿಡ್ತಾನೆ ಅಂತ ಹೇಳ್ತಾನೆ ರೀ ಸರ್ ಅವ.
ಹೌದು.
ಹೌದ್ರಿ? ಯಾಕೆ ಹೇಳ್ತಾನ ಅಂದ್ರೆ ಅಲ್ಲಿ ಮಾರ್ಕೆಟ್ ರೇಟ್ ಫಿಕ್ಸ್ ಮಾಡ್ತಾರೆ ಸರ್ ನಾಲ್ಕೈದು ಮಂದಿ ಸೇರಿ.
ಹ್ಞೂ.
ಅವಾಗ ಅವನಿಗೆ ಕನ್ಫರ್ಮ್ ಆಗತ್ತೆ ಈ ರೇಟಿಗೆ ನಡಿತೈತಿ ಇದು ಅಂತಂದು. ಬಟ್ ಆ ರೀತಿ ನಿಮಗೆ ನಿಮ್ಮಲ್ಲಿ ಹೆಂಗೆ?
ಅದು ಹೇಳ್ತೀನಿ ಕೇಳಿ, ಅದು ಆಪ್ಷನ್ ಇದೆ, ಅದು ವಿಷಯ ಬಂತು.
ಹ್ಞೂ.
ನೀವು ಮಾರ್ಕೆಟಲ್ಲಿ ಯಾವ್ದಾದ್ರು ಹಸು ತೊಗೊಳ್ಳಿ, ಆ ದುಡ್ಡು ಫಿಕ್ಸ್ ಮಾಡಿಬಿಡಿ, ಅಷ್ಟು ದುಡ್ಡು ಕಟ್ಕೊಂಡು ಹೋಗ್ಬಿಡಿ ಸರ್.
ಸ್ವಂತಕ್ಕೆ ನೀವು ತಗೊಂಡೆ.
ಹಂಗಲ್ಲ, ನೀವು ಕರೆಕ್ಟ್ ನೀವು ಹೇಳೋದು.
ಏ ಹಂಗಂದ್ರೆ
ಪಾಪ ನೀವು ಲಾಸ್ ಮಾಡ್ಕೊಂಡ್ ಯಾಕೆ ಕೊಡ್ತಾರೆ?
ಅಲ್ಲಲ್ಲ, ಲಾಭನೇ ಇಲ್ಲದ್ಮೇಲೆ ಲಾಸ್ ಇಲ್ಲ ವಿಷಯ ಬಂತು.
ನಾ ಅಂದೊಂದು ಪ್ರಶ್ನೆ ಐತೆ ಹಂಗ ಸಹಜ.
ಲಾಭನೇ ಇಲ್ಲದ್ಮೇಲೆ ಲಾಸಿನ ವಿಷಯ ಬಂತು. ನಿಮ್ಮ ಹತ್ರ ನಾನು ಮೆಂಬರ್ ಆಗಿದ್ದೀನಿ, ನಾನು ಹಸು ನೋಡೀನಿ ಸರ್, ಒಂದು 50,000 ವ್ಯಾಪಾರ ಮಾಡಿದ್ದೀನಿ, ನಾನೇ 50,000 ಕೊಡ್ತೀನಿ, ಆ ಹಸು ತೊಗೊಂಬಿಡಿ ನೀವು,
ಹ್ಮ್
ಮಂತ್ಲಿ ಕಟ್ಟಿ ಅಂತ ಹೋಗಿ
ಮಂತ್ಲಿ ಕಟ್ಕೊಂಡು ಹೋಗಿ. ಇನ್ನೂ ಏನು ಹೇಳಬೇಕು?
ಓ ಹಿಂಗ.
ಇಲ್ಲೇ ಹೊರಗೆ ಪ್ಯಾಟೆ ತಗೊಂಡು ಅವ್ರು ರೊಕ್ಕ ಕೊಡ್ತಾರೆ, ನೀವು ಇಲ್ಲಿ ಕಟ್ಕೊಂತ ಹೋಗ್ರಿ.
ಎಲ್ಲ ವಿಚಾರ ಮಾಡ್ಬೇಕು, ಎಲ್ಲ ವಿಚಾರ ಮಾಡೋದು ತಪ್ಪಲ್ಲ.
ಇಲ್ಲ, ಈಗ ಅವ್ರಿಗೆ ಕೇಳಿದ್ದು ಒಂದು ಉದ್ದೇಶ ರೀ.
ಅಲ್ಲ,
ಇಲ್ಲಿ ಏನ್ ಮಾಡ್ತಾರ ಗೊತ್ತಿರ ಊರಾಗ?
ಹ್ಮ್.
ಆ ಕ್ವಾರ್ಟರ್ ಮೆಂಬರ್ ಆಗಿ ಇದ್ದಂತ ಕ್ವಾರ್ಟರ್ ಸರ್ ಬಿಲೇಡ್ ಹಾಕಿ ಸರ್ ನೋಡು ಮೊನ್ನೆ.
ಇದೇ ಒಂದಕ್ಕೆ ಎರಡು ಹಾಕಿ ಕಳ್ಸ್ಯಾರ ನೋಡ ಅಂತ ಸಹಜ ಅಂತಾರ ಸರ.
ಹಾ, ಇನ್ನ ಅವ್ರು ಈ ಟೈಪ್ ಹೇಳಿಲ್ರಿ, ನಮ್ಮಲ್ಲಿ ಹಿಂಗ ಹೇಳ್ತಾರ್ರಿ.
ಹಂಗಂತಾರೆ. ಈಗ ನಾವು ಒಂದ್ ಆಕಳ ಮಾರ್ಕೆಟ್ಲೆ ತಂದ್ರ ಅನ್ನೋದ ಹಂಗ.
ನಾನೀಗ ಹೇಳಿದ್ ಕರೆಕ್ಟ್ ಆಯ್ತಾ ನಿಮಗೆ?
ಹ್ಮ್.
ನೀವೇ ಯಾವ್ದು ಹಸು ತಗೊಳ್ಳಿ, ಒಂದು ಮಾರ್ಕೆಟಲ್ಲೇ ತಗೊಳ್ಳಿ.
ಹ್ಞೂ.
ಉದ್ದೇಶ ಏನು ಗೊತ್ತಾ?
ಒಟ್ಟು ಸಾಕು.
ಒಳ್ಳೆ ಹಸು. ಮತ್ತೆ ನೀವು ಗುಂಡಿಗೆ ಬೀಳ್ತೀನಿ ಅಂದರೆ ನಾನು ಏನು ಮಾಡೋಕ್ಕಾಗತ್ತೆ?
ಹಾಂ, ಬೆಳಕ.
ಇಲ್ಲ ಇಲ್ಲ, ಒಪ್ಪದ.
ಹೌದು
ಅಲ್ಲಲ್ಲ, ನಾನು ಗುಂಡಿಗೆ ಬಿದ್ದೇ ಬೀಳ್ತೀನಿ ಅಂದ್ರೆ ಏನು ಮಾಡೋಕ್ಕಾಗತ್ತೆ?
ಮಗ.
ಅದು
ಈಗ ಗುಂಡಿಗೆ ಬೀಳಬಾರ್ದು ಅಂತ ಈ ಉದ್ದೇಶ ಮಾಡಿರೋದು, ಬಂದು ಒಂದು
ಇಡೇ ಮಾಡಿದ್ರೆ ನಾವು
ಹೌದು ಸರಿ.
ಎರಡು ಸಲ ಹಸು ನೋಡ್ಕೊಂಡು ಹೋಗ್ರಿ ಅಂತ.
ಹಾಂ ಹಾಂ
ನಿಂದು ಇಡೇ ಮಾಡಿದ್ರೆ.
ಇಲ್ಲ, ನಾನು ಬಿದ್ದೇ ಬೀಳ್ತೀನಿ ಅನ್ನೋರಿಗೆ ಎಷ್ಟು 1 ಗಂಟೆ ಉಳಿಸ್ಬೋದು, 2 ಗಂಟೆ ಉಳಿಸ್ಬೋದು, ಅಯ್ಯ ಹೋಗಲ್ಲ ಅಂತ ಬಿಟ್ಬಿಡ್ತೀವಿ ಅಲ್ವಾ?
ಕೈ ಬಿಟ್ಟು. ಹೌದು ಸರಿ.
ಉದ್ದೇಶ ಹಿಂಗಿದೆ. ಈ ವಿಷಯಗಳೆಲ್ಲ ಬಹಳ ಬಂದವು. ನಾನೇನು ಹೇಳ್ತೀನಂದರೆ, ತಗೊಳ್ಳಿ, ಒಳ್ಳೆಯ ಉದ್ದೇಶ ಬಳಸ್ಕೊಂಡು ಮಾಡೋರಿಗೆ ಮಾತ್ರ ಇರೋದಿದು. ಇಲ್ಲೇನು ಗೊತ್ತಾ, ಇದರಲ್ಲಿ ಕೆಲವೊಬ್ರು ಅಂಥವ್ರು ಇರ್ತಾರೆ, ಇಂಥವ್ರು ಇರ್ತಾರೆ. ಅವರಿಗೆ ಅದಕ್ಕೋಸ್ಕರ ನಾವೇನು ಮಾಡ್ತೀವಿ, ನಮ್ಮ ಸೇಫ್ಟಿ ನಾವು ಮಾಡ್ಕೊಂಡಿರ್ತೀವಿ. ಇದರಲ್ಲಿ ಲಾಭ ಮಾಡಬೇಕು ಅಂತ ನಿಂತರೆ ಇವತ್ತು ಹೇಳಿದ್ದು, ತಿಂಗಳಿಗೆ 500 ಹಸು ಸೇಲ್ ಮಾಡ್ತೀವಿ.
ಅಲ್ಲ
ಇಲ್ಲಿಂದ ಪಂಜಾಬಿಂದ ತೊಗೊಂಬಂದ ಹಸು ಇಲ್ಲಿ ಚಿಂತಾಮಣಿನೋ ಯಾವುದೋ ಒಂದು ಮಾರ್ಕೆಟಿಗೆ ಬಿಟ್ಟೆ ಅಂದರೆ ಒಂದು ಹಸು 20,000 ರೂಪಾಯಿ.
ಸರ್, ಈಗ ಅಲ್ಲಿಂದ ಅಲ್ಲಿ ವಾತಾವರಣಕ್ಕೆ ಇಲ್ಲಿ ವಾತಾವರಣಕ್ಕೆ ಹೇಳ್ಸ್ತವ್ರೆ.
ನಾನು ಹೇಳ್ಸ್ಕೊಳ್ತೇನಲ್ಲ,
ಅಲ್ಲ, ಅಲ್ಲಿ ಪಂಜಾಬ್ ಇದ್ರದ್ದು ಬೇರೆ.
ಅದಕ್ಕೆ ಹೇಳಿದ್ದು.
ಹಾಂ.
ಇಲ್ಲೇನು ಗೊತ್ತಾ, ನಮ್ಮಲ್ಲಿ ಅದೇ ಒಂದು ದೊಡ್ಡ ಪ್ರಶ್ನೆ.
ಹ್ಞೂ
ಈಗ ಅಲ್ಲಿ ಆ ಚಳಿ ಇದೆಯಲ್ಲ, ಈ ಚಳಿಯಲ್ಲಿ ಬರೇ ಕಾಲಿಂದ ಯಾರು ಕಾಲು ಇಟ್ಬಿಡ್ತಾನೆ ಅವ್ನು ಗಂಡಸಂತ ಲೆಕ್ಕ.
ಹ್ಞೂ ಹ್ಞೂ ಗೊತ್ತು.
ಈ ಸಾಕ್ಸ್ ಇದೆಯಲ್ಲ, 10 ಜೊತೆ ಸಾಕ್ಸ್ ಹಾಕ್ತೀನಿ ನಾನು ಅಲ್ಲಿ ಹೋದರೆ.
ಹ್ಞೂ ಹ್ಞೂ
ಈ ಪ್ಯಾಂಟ್ ಮೇಲೆ 5 ಜೀನ್ಸ್ ಹಾಕ್ತೀನಿ.
ಹ್ಞೂ.
ಈ ಟೈಮಲ್ಲಿ ಹೋದರೆ ಈ ಪ್ಯಾಂಟ್ ಮೇಲೆ 5
ಕೋಲ್ಡ್,
ಅಂತ ವಾತಾವರಣ.
ಜೀನ್ಸು,
ಫುಲ್ ಕೋಲ್ಡ್.
ಹ್ಮ್.
ಹಾಂ, ಈ ಶೆಟ್ರ್ ಇದೆಲ್ಲ 6 ಶೆಟ್ರ್ ಹಾಕೋಬೇಕಿದ್ರೆ ನಾನು.
ಹೌದು ಹೌದು,
ಅಂಥ ವೆದರಲ್ಲಿ ಹಸುಗಳು ಬೆಳೀತವೆ. ಹೋದ ಸಲ ಹೋಗಿದ್ನಲ್ಲ, 49 ಡಿಗ್ರಿ
ಇಲ್ಲಿ
ಹೌದು.
ಬಿಸಿಲು,
ಹ್ಮ್.
49 ಡಿಗ್ರಿ ಬಿಸಿಲಲ್ಲಿ ಹಸುಗಳು ಬೆಳೀತವೆ. ನಮ್ಮಲ್ಲಿ ಎಷ್ಟಿದೆ?
ಅಷ್ಟಾಗಲ್ಲ.
ಅಲ್ಲಿ 30 ಡಿಗ್ರಿ ಇಲ್ಲ,
35, 36
ತಡೆಯತ್ತಾ?
ಭಾಳ ಆತ.
ತಡೆಯತ್ತಾ ಇಲ್ವ ಹಸು?
ಬಳ್ಳಾರಿ ಅಂದ್ರೆ
30, 31.
ಏನು ವ್ಯತ್ಯಾಸ ಅಂದರೆ ಆಹಾರ
ಹ್ಞೂ
ಮೇನ್ ಅದು.
ಪದ್ಧತಿ ಒಂದು ಡಿಫ್ರೆನ್ಸ್ ಆದಾಗ ಹಸುಗಳು ನಮ್ಮ ವಾತಾವರಣ ಹೋಗಲ್ಲ ಅಂತ. ಸ್ವಿಟ್ಜರ್ಲ್ಯಾಂಡಲ್ಲಿ ಸಿಕ್ಕಾಪಟ್ಟೆ ಚಳಿ, ಅಲ್ಲಿ ಬಿಸಿಲೇ ಬರಲ್ಲ.
ಹ್ಮ್.
ಅಲ್ಲಿಂದ ತಳಿ ತೊಗೊಂಡು ಇಲ್ಲಿ ಸಾಕಿರೋದು.
ಡೆನ್ಮಾರ್ಕ್ ಅಲ್ಲಿ ಎಲ್ಲ
HF ಅಂದರೆ ಹೆಲ್ಸ್ಟನ್ ಫ್ರೀಸನ್, ಅಲ್ಲಿಂದೇ ಅದು ಎಲ್ಲ ಆಗುತ್ತೆ.
ಅಲ್ಲಿದ ಅದು, ಹೌದು ರೀ.
ಆದರೆ ನಮ್ಮ ಆಹಾರ ಪದ್ಧತಿ ಇದೆಯಲ್ಲ, 2ರಿಂದ 3 ದಿನ 4 ದಿನ ಇಲ್ಲಿ ಹಸುಗಳು ತೊಗೊಂಬರ್ತಾರಲ್ಲ ಸ್ಟಾರ್ಟಿಂಗಲ್ಲಿ, ತೊಗೊಂಬಂದವ್ರಿಗೆ ಏನು ಮಾಡ್ಬಿಡ್ತಾರೆ, ಹಸು ಇಳಿದ ತಕ್ಷಣ ಫಸ್ಟು ಗಡ ಗಡ ಅಂತ ನೀರು ಕೊಟ್ಬಿಡ್ತಾರೆ.
ಹ್ಞೂ.
ಹೋಯ್ತು ಹಸು ಅಂತ ಲೆಕ್ಕ.
ನೀರು ಕೊಟ್ಟು
ಹಸು ಬಂದಾದಮೇಲೆ ಮೊದಲನೇದಾಗಿ ನಾವು 4-5 ಗಂಟೆ ಏನೂ ಕೊಡಬಾರ್ದು. ಹಸು ಫಸ್ಟು ರಿಲ್ಯಾಕ್ಸಿಗೆ ಬಿಟ್ಬಿಡ್ಬೇಕು. ಆರಾಮಾಗಿ ಕಣ್ಣು ಮುಚ್ಚಾಲೆ ಮಲಗಿಬಿಡಿ. ಅದು ಬಂದ ತಕ್ಷಣ ತಣ್ಣೀರಿದೆಯಲ್ಲ, ತಣ್ಣೀರು ಕ್ಲೀನಾಗಿ ಸ್ನಾನ ಮಾಡಿಸ್ಬಿಡಿ.
ಫ್ರೀ ಆಗ್ಬೇಕದು. ಹ್ಮ್.
ಹ್ಮ್ ಹ್ಮ್.
ಬಿಸಿನೀರಿದ್ರೂ ಒಳ್ಳೆಯದು. ಕಾಲಿಗೆ ಅಯೋಡೆಕ್ಸ್ ಇದೆಯಲ್ಲ, ಅಯೋಡೆಕ್ಸ್ ಹಚ್ಬಿಡಿ. ಹಚ್ಬಿಟ್ಟು ಅದಕ್ಕೆ ಒಂದು ಪೇನ್ ಕಿಲ್ಲರ್ ಇಂಜೆಕ್ಷನ್ ಬರುತ್ತೆ, ಕೊಟ್ಟು ಬಿಟ್ಬಿಡಿ.
2-3 ಗಂಟೆ ಮಲಗಿಬಿಡ್ಲಿ. ನಮ್ಮ ಹತ್ರ ಬರ್ತಾವಲ್ಲ ಹಸುಗಳು, ಮನೆ ಮೇಲೆ ಬಿಡ್ತೀವಿ. ಬಂದು ಮೊದಲನೇ ದಿನ ಬಂದು ನೋಡಿದ್ರು ಅಯ್ಯಯ್ಯೋ ಈ ತೊಗೊತೀವ ಅಂತ ಓಡೋಗ್ಬಿಡ್ತಾರೆ, ನಿಲ್ಲೋದೇ ಇಲ್ಲ.
ಸರ್, ಎಷ್ಟು ಅವರ್ ಬರುತ್ತೆ ರೀ ಅಲ್ಲಿಂದ ಇಲ್ಲಿ?
5 ದಿನ ಆಗುತ್ತೆ.
ಅಯ್ಯಪ್ಪ, ಹಂಗಂದಿಲ್ಲ.
5 ದಿವಸ ಅಂದ್ರೆ ರಾತ್ರಿ ಎಲ್ಲ ಇಳಿಸೋದು ಮತ್ತು ಬೆಳಿಗ್ಗೆ.
ಅಲ್ಲ, ಹಗ್ಲಿಗೆ ಇಳಿಸೋದು, ರಾತ್ರಿ ಜರ್ನಿ.
ಹ್ಞೂ. ಓ, ರಾತ್ರಿ ಜರ್ನಿ, ಹಗಲೆಲ್ಲ ಇಳಿಸಿ ಒಂದು ಕಡೆ ಶಿಫ್ಟ್ ಮಾಡಿಬಿಡೋದು.
ಹಗಲೆಲ್ಲ ಅಲ್ಲಿ ಮೇವಿಗೆ ಮೇವು ಹಾಕ್ತಾರೆ, ಅಲ್ಲಿ ಮೇವು ಹಾಕ್ತಾರೆ.
ಹ್ಞೂ ಹ್ಞೂ
ಹಾಗೆ ಬಂದಿದ್ದ ದಿನ ಏನಾಗುತ್ತೆ ಹೇಳ್ರಿ, ಅಡ್ಡ ಮಲಗಿಬಿಡ್ತಾರೆ. ಬಂದು ಹಸು ನೋಡಿದ ತಕ್ಷಣ ಓಡೋಗ್ಬಿಡ್ತಾರೆ, ಇವು ತೊಗೊಳಕ್ಕೆ ಬಂದೀವಿ ಅಲ್ಲಿಂದ ಅಂತೇಳಿ.
ಹ್ಞೂ. ಇವನ್ ಯಾರು ಒಯ್ದು ಸತ್ತು ಹಾಕೋದು.
ಅದಕ್ಕೆ 3-4 ದಿನ ಟೈಮ್ ಬೇಕು ನಮಗೆ.
ರಿಕವರಿ ಆಗ್ಬೇಕು.
ಅದಕ್ಕೆ ಬಂದ ತಕ್ಷಣ ಹಿಂಡಿ ಕೊಡಲ್ಲ, ನೀರು ಕೊಡಲ್ಲ.
ಅದೇ ಬೇಕು.
ಒಂದಿನ ಪೂರ್ತಿ ಗೊಬ್ಬರ ಖಾಲಿ ಆಗಬೇಕು. ಎಲ್ಲ ಆದಮೇಲೆ ಒಂದು ಇಂಜೆಕ್ಷನ್ ಕೊಟ್ಟು ರಿಲ್ಯಾಕ್ಸೇಷನ್ ಮಾಡಿ ಬರೀ 8,000 10,000 ಮೆಡಿಸಿನ್ ತೊಗೊಂಬರ್ತೀವಿ ನಾವು ಬಾಕ್ಸ್. ಬಂದು ರೆಸ್ಟಾಗಿ ಮಾರನೇ ದಿನದಿಂದ ಸ್ವಲ್ಪ ಸ್ವಲ್ಪ ಮೇವು ಹಿಂಡಿ. ನಮ್ಮದು ಹಸುಗಳು ಬಂದರೆ ಒಂದು ದಿನಕ್ಕೆ ಚೆನ್ನಾಗಿ ತಿಂದರೆ ಕಾಲು ಟ್ಯಾಕ್ಟ್ರಿ ಗೊಬ್ಬರ ಆಗುತ್ತೆ. ಕಾಲು ಟ್ಯಾಕ್ಟ್ರಿ ಹಸು ಸ್ಟಾರ್ಟಿಂಗ್ ಬಂದಾಗ ಎಲ್ಲ ಹಸುವಿಂದನೂ ಒಂದು ಪುಟ್ಟಿ ಗೊಬ್ಬರ ಆಗಲ್ಲ.
ಹ್ಞೂ. ಯಾಕಂದ್ರೆ
ಹಾಂ.
4 ದಿನ ತನಕ, 4 ದಿನ ತನಕ ಒಂದು ಪುಟ್ಟಿ ಗೊಬ್ಬರ.
ಎಲ್ಲ ಖಾಲಿ ಇರ್ತೈತೆ ನಾವು. ಅದು ಸರ ಇಳಿಸ್ತಾರಲ್ಲ, ಡೇ ಇಳಿಸ್ತಾರಲ್ಲ,
ಏನು ಕುಮಾರಣ್ಣ,
ಹಾಂ, ಹೌದಣ್ಣ.
ಅಲ್ಲಿ ಇಳಿಸಿದಾಗ ಅಲ್ಲ ಸರ, ಅಲ್ಲಿ ಇಳಿಸ್ತಾರಲ್ಲ, ಅಲ್ಲಿ ಆಹಾರ ಕೊಟ್ಟು ಅವ್ರು ರೆಸ್ಟ್ ಹೆಂಗೆ ಮಾಡಿಸ್ತೀರಿ ಅಲ್ಲಿ?
4 ದಿನ ತನಕ ಒಂದು ಪುಟ್ಟಿ ಗೊಬ್ಬರ ಆಗಲ್ಲ. ಯಾವುದು?
ಈಗ ಬಂದ್ರಿ, ನೈಟ್ ಹಾಕೊಂಬಂದ್ರಿ, ಒಂದು ಪ್ಲೇಸಿಗೆ ಬಂದ್ರಿ, ಡೇ ಆಯ್ತು ಇರುತ್ತೆ.
ಹಾಂ, ಅಲ್ಲಿ ಗಾಡಿಯಲ್ಲಿ ಎಲ್ಲ ಆಹಾರ ಇರುತ್ತೆ. ಮತ್ತೇನು ಗೊತ್ತಾ ನಮ್ದು ಏನು ಗೊತ್ತಾ, ಪಂಜಾಬಿಂದ ಹೊರಟ್ರೆ ಪಂಜಾಬಿಂದ ಸೀದಾ ಹೋಗ್ತಿದ್ದೆ, ಸೀದಾ ಮಧ್ಯಪ್ರದೇಶ ಬರೋ ತನಕ ಗಾಡಿ ನಿಲ್ಲಲ್ಲ.
ಹ್ಞೂ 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 ಹ್ಞೂ.
750 ಕಿಲೋಮೀಟ್ರ್ ಬರುತ್ತೆ.
ಹೌದು.
ಮಧ್ಯಪ್ರದೇಶದಲ್ಲಿ ಇಂದೋರ್ ಅಂತ ಇದೆ.
ಹ್ಞೂ, ಇಂದೋರ್ ಐತಲ್ಲ.
ಇಂದೋರಲ್ಲಿ ನಮ್ಮ ಒಂದು ಅಲ್ಲಿ ಏನು ಫಾರಮ್ ಇದೆಯೋ ಅದೇ ಟೈಪ್ ಒಂದು ಫಾರಮ್ ಇದೆ ಇಳಿಸ್ಲಿಕ್ಕಂತ.
ಐತಿ. ಹಾಂ ಹಾಂ, ಇದನ್ನ ಕೇಳಿದ್ದೆ ನಾನು.
ಅಲ್ಲಿ ಒಬ್ಬ ಲೇಬರ್ ಇದ್ದಾನೆ.
ಹ್ಞೂ
ಹೋದ ತಕ್ಷಣ ಇವನು ಹೋಗಿ ಮಲಗಿಬಿಡ್ತಾನೆ. ಹಸು ಇಳಿದ ತಕ್ಷಣ ಇದು ಹಿಂಗಿದೆ ಅಂತೇಳಿ ಅವ್ನು ಇಳಿದ ತಕ್ಷಣ ಅವ್ನು ಹಾಲಿನ ಹಸುಗಳು ಸಾಕೋದು, ಏನು ಮಾಡೋದು, ಕರುಗಳು ನೀರು ಹಾಲು ಕುಡಿಯೋದು ಎಲ್ಲ ನೋಡ್ತಾನೆ.
ಹ್ಞೂ ಹ್ಞೂ ಹ್ಞೂ
ಸ್ನಾನ ಗೀನ ಎಲ್ಲ ಮಾಡಿಸ್ತಾನೆ. ಅಲ್ಲೇ ಮಾಡಿಸಿ ಹಸುಗಳನ್ನು ಮೇವು ಗೀವೆಲ್ಲ ಹಾಕಿ ಅದು ಮಲಗೋ ತನಕ ಅವನು ಅಲ್ಲಿರ್ತಾನೆ.
ಹ್ಞೂ.
ಅವನಿಗೆ ಹಸು ಅಲ್ಲಿ ಮತ್ತೆ ಲೋಡ್ ಮಾಡೋ ತನಕ ಅವ್ನು ಮಲಗಲ್ಲ.
ಹಾಂ.
ಲೋಡ್ ಮಾಡೋದು ಅಲ್ಲಿಂದ ಬರುತ್ತೆ. ಅಲ್ಲಿಂದ ಬಂದ ತಕ್ಷಣ ಸೀದಾ ರಾಜಸ್ಥಾನಕ್ಕೆ ಬರುತ್ತೆ.
ಹ್ಞೂ
ರಾಜಸ್ಥಾನದಲ್ಲಿ ರಾಯ್ಪುರ ಒಂದು ಸ್ಟಾಪ್ ಇದೆ, ಅಲ್ಲೊಂದು ಸ್ಟಾಪ್ ಮಾಡ್ತಾರೆ, ಅಲ್ಲೂ ಸೇಮ್ ಹಾಗೆ ಆಗುತ್ತೆ.
ಹ್ಞೂ
ಅಲ್ಲಿಂದ ಬಂದ ತಕ್ಷಣ ಸೀದಾ ಮತ್ತೆ Bombay border, Mumbai border, Maharashtra border ಬಂದ್ಬಿಡುತ್ತೆ.
ಹ್ಞೂ
ಅಲ್ಲಿ ಎರಡು ಶಿರೋಯಿ ಅಂತ ಒಂದು ಬರುತ್ತೆ, ಆ ಬಾರ್ಡ್ರ್ ಒಂದು, ಅದೊಂದು ಭಾಳ ಕೆಟ್ಟ ಬಾರ್ಡ್ರ್ ಅದು. ಅಲ್ಲಿ ಭಾಳ ಸಮಸ್ಯೆ, ಅಲ್ಲಿ ಸ್ವಲ್ಪ ರಾಬ್ರಿ ಗಿಬ್ರಿ ಎಲ್ಲ ಜಾಸ್ತಿ.
ಹ್ಞೂ ಹ್ಞೂ
ಪೊಲೀಸ್ ಸಮೇತ ಬರ್ತೀವಿ ಅಲ್ಲಿ.
ಹ್ಞೂ
ಪೊಲೀಸ್ ಸಮೇತ ಬಂದು ಆ ಬಾರ್ಡ್ರ್ ಪಾರ್ ಮಾಡಿ ಅಲ್ಲೊಂದು ಸ್ಟಾಪ್ ಆಗುತ್ತೆ. 3 ಸ್ಟಾಪ್ ಆಯಿತಾ. ನಾಲ್ಕನೇದು ಸೋಲಾಪುರ,
ಹ್ಞೂ. ಹಾಂ.
ಸೋಲಾಪುರ ಸ್ಟಾಪ್ ಆಗುತ್ತೆ. ಐದನೇ ಸ್ಟಾಪಿಗೆ ಸೀದಾ ಬಳ್ಳಾರಿ ಬಂದುಬಿಟ್ಟು ಶಿವಮೊಗ್ಗ ಬಂದ್ಬಿಟ್ಟು. ಈ ಕಡೆ ಭಾಗದವರು ಬರೋರಿಗೆ ಸೋಲಾಪುರ ತಪ್ಪಿಬಿಟ್ಟು ಬಾಂಬೆಯಿಂದ ಸೋಲಾಪುರ ಸೀದಾ ಇದು ಹೊಡೆದ್ಬಿಡ್ತೀವಿ, ಅದು ಬೆಳಗಾವಿ.
ಹ್ಞೂ ಹ್ಞೂ
ಹ್ಞೂ.
ಶಿವಮೊಗ್ಗ ಬರಲ್ಲ ಗಾಡಿ ಅವಾಗ, ಸೀದಾ ಬೆಳಗಾವಿ. ಬೆಳಗಾಮ್ದು ಒಂದು ಜಾಗ ಇದೆ ನಮ್ಮಲ್ಲಿ, ಅಲ್ಲಿ ಇಳಿಸಿ ಅಲ್ಲಿ ಅಲ್ಲಿ ಕೂತ್ಬಿಡ್ತೀವಿ.
ಹ್ಞೂ.
ಯಾಕಂದರೆ ಹಸುಗಳು ತರಬೇಕು ಅಂದರೆ ಅಷ್ಟು ಈಸಿ ಇಲ್ಲ,
ಏ, ಭಾಳ ಕಷ್ಟ ಐತಿ ಬಿಡ್ರಿ.
ನಿದ್ದೆ ಬರಲ್ಲ,
ಹೌದು ಹೌದು ರೀ.
ಅದು ಬಂದು ಇಲ್ಲಿ ಮನೆ ಮುಟ್ಟಿದಾಗ ಗ್ಯಾರಂಟಿ.
ಮನೆ ಮುಟ್ಟಿದಾಗ ಯಾರು ಅಷ್ಟು
ಅಷ್ಟ ಸಮಸ್ಯೆ ಐತಿ
ಇಲ್ಲಿ ಅಷ್ಟ ಟೆನ್ಷನ್ ಬದುಕೈತ್ರಿ.
ಸಮಸ್ಯೆ ಇದೆ, ಅಷ್ಟು ಟೆನ್ಷನ್ ಇದೆ, ಟೆನ್ಷನ್ ಇದೆ.
ಸರ್. ನೀವು ಅಂದಂಗೆ ಹಿಂಗಾಗಿ ನಮ್ಮಲ್ಲಿ ಸೀಮಿಂದ ಎತ್ತು ತರ್ಬೇಕಾದ್ರೆ ಹಾವೇರಿ ಮಾರ್ಕೆಟ್ನಾಗ 10,000 ದುಬಾರಿ ಅಲ್ಪ ಇಲ್ಲೇ ತಗಂತಾನೆ ಅಂತಾರೆ.
ಏ ಇಲ್ಲ,
ಯಾಕಂದ್ರೆ ಅಲ್ಲಿಂದ ಬರೋ ರಿಸ್ಕ್ ಭಾಳ ಐತಿ.
ರಿಸ್ಕ್ ಅಂದರೆ ಅದೇ ತಿಳುವಳಿಕೆ ಇದೆ.
ಅಲ್ಲ ಸರ್, ತಿಳುವಳಿಕೆ ಕೊರತೆ ಇದ್ದು ಇವ್ರು ತರಕ್ ಹೋದ್ರೆ ಫೇಲ್ ಆಕಾರ.
ಪೊಲೀಸರು ಈ ಬಜರಂಗ್ ದಳದವ್ರು ತಗೊಂಡು ಹೋಗಿ ಹಾಕ್ಕೊಂಬಿಡ್ತಾರೆ ರೀ, ಒಳಗೆ ಕೊಡಂಗಿಲ್ಲ ಅವರು ಕೊಡಲ್ಲ ರೀ.
ಇಲ್ಲ, ಅದು ಬೇರೆ ಶಂಭ. ಮಾಲ್ ಚಂದಾಗ ಟ್ರಾನ್ಸ್ಪೋರ್ಟ್ ಕರೆಕ್ಟ್ ಬಂತು ಬಂತು.
ನೋಡ್ರಿ, ಬಜರಂಗ್ ದಳದ್ದು ಸಮಸ್ಯೆ ಅಂತೀವಲ್ಲ, ಅಲ್ಲಿಂದ ಒಂದು ಮಾರ್ಕೆಟಿಂದ ಒಂದು ಚೀಟಿ ಬರ್ಸ್ರಿ.
ಮೇನ್ ಅದು ಪ್ರೊಸೀಜರ್ ಪ್ರಕಾರ ಬಂದ್ರೆ ಏನಾಗಲ್ಲ.
ಮಾರ್ಕೆಟಿಂದ ಯಾವ ಮಂಡಲ್ ಪಂಚಾಯತಿ ಯಾವ ಮಂಡಲ್ ಪಂಚಾಯತಿಗೆ ಬರೀರಿ.
ಹ್ಞೂ
ಮೇಲೆ ಆದಷ್ಟು ಇನ್ಶೂರೆನ್ಸ್ ಮಾಡ್ಸೋದು ನೋಡಿ. ಹಂಗೆ ಡೌಟ್ ಇದ್ದರೆ ಒಂದು 500-1000 ರೂಪಾಯಿ ಇನ್ಶೂರೆನ್ಸ್ ಆಗುತ್ತೆ.
ಹ್ಞೂ.
ಅವರೇ ತಂದು ನಿಮ್ಮ ಮನೆಗೆ ಬಿಟ್ಟು ಹೋಗ್ಬಿಡ್ತಾರೆ.
ಒಮ್ಮೆ ಏನಾಯ್ತು ಗೊತ್ತೈತ ಶಂಭ?
ಹಾಂ, ಅವ್ನು ಕೇಳ್ತಾರೆ ರೀ ಅವರು ಇನ್ಸೂರೆನ್ಸ್ ಇವನ್ನ ಡಾಕ್ಯುಮೆಂಟ್ಸ್
ಇನ್ಶೂರೆನ್ಸ್ ಮಾಡಿಸ್ರಿ. ಅದೆಲ್ಲ ಏನು ಗೊತ್ತಾ, ಯಾರೇ ಹಿಡಿತಾರೆ
ಅದಾರ.
ಶಂಭ, ಒಮ್ಮೆ ಸೀಮಿಂದ ಎತ್ತು ಬರಾಕತ್ತ ದೊಡ್ಡ ಲಾರಿ, ಹೌದಾ?
ನಮ್ಮ
ಬ್ರೇಕ್ ಫೇಲ್ ಆತ ಏನೋ ಗೊತ್ತಿಲ್ಲ, ಬಾತಿ ಕೆರೆ ಹೋಗ್ಬಿಡ್ತು.
ಅಯ್ಯಪ್ಪ
ಬರ್ತಾ
ಅವಾಗ ಏನ್ ಮಾಡ್ಬೇಕು? ಈ ಹೆದರಿಕೆಗೆ ರೈತ ಏನ್ ಮಾಡ್ತಾನ, ದುಬಾರಿ ಆದ್ರಷ್ಟು ಇಲ್ಲೇ ತಗಂತಾನೆ ಅಂತ.
ಪಾಪ ಲೋಡ ಲೋಡ.
ನೋಡ್ರಿ, ಇಲ್ಲಿದೆಯಲ್ಲ ಇದು
ಹೌದು ಹೌದು. ಹಣೆ ಬಾ.
ಅದ ಸರ್, ಅದ್ನ್ಯಾರ ಗೆದ್ದಲ್ಲ ಅಲ್ರಿ.
ಹಣೆ ಬಾರಕ್ಕೆ ಯಾರು ಹೊಣೆ?
ಇಲ್ಲಕ್ರ ಎಲ್ಲರೂ ನಿಮ್ಮಂಗ ಮಾಡ್ತಿದ್ರ.
ನಮ್ಮ ಜೀವನದಲ್ಲಿ ನೋಡ್ರಿ, ಸಾಯ್ಬೇಕು ಅಂತ ಇದ್ರೆ, ನಿನ್ನೆ ನಮ್ಮ ಪವನ್ ಇದಾರಲ್ಲ, ಪವನಿಗೆ ಹೋಗ್ತಾ ಹೋಗ್ತಾ ಒಂದು ಯಾವುದೋ ಒಂದು ವಿಷಯ ಹೇಳಿದೆ ಅವರಿಗೆ ನಿನ್ನೆ.
ಆದ್ರ ಅದಕ್ಕೊಂದ್ ಧೈರ್ಯ ಬೇಕು, ಹಣೆ ಬರ ಚಲೋ ಇರ್ಬೇಕು.
ಈಗ ಹೋಗ್ತಾ ಹೋಗ್ತಾ ಒಂದು ಕಾರ್ ಆಕ್ಸಿಡೆಂಟ್ ಆಗ್ಬಿಡ್ತು ದಾರಿಯಲ್ಲಿ, ರಸ್ತೆಯಲ್ಲಿ ಹೋಗ್ತಿದೆ ಕಾರು, ಕಾರ್ ಆಕ್ಸಿಡೆಂಟ್ ಆಗ್ಬಿಡ್ತು. ಯಾರಿಗೆ ನಷ್ಟ ಹೇಳ್ರಿ? ಕಾರ್ ಆಕ್ಸಿಡೆಂಟ್ ಹೋಗ್ಬಿಡ್ತಪ್ಪ, ಯಾರಿಗೆ ನಷ್ಟ? ಯಾರಿಗಾಯ್ತು?
ಕಾರ್ನಾಗ ಇದ್ದವ್ರಿಗೆ
ಕಾರ್ನವನಿಗ ಒಬ್ನಿಗೆ ನಷ್ಟ ಆಯ್ತು ಇಲ್ಲ ಕಾರು, ಲಾಭ ಆಯ್ತು ಜನರಿಗೆ.
ಹೌದು. ಅಲ್ಲಿಂದ ಲಾಯರ್, ಪೊಲೀಸ್ ಎಲ್ಲರಿಗೂ ಚಲೋ ಅಲ್ಲಿ.
Lawyer, police, ambulance, doctor, medicine, car tinker ಅವನಿಗೆ, ವೆಲ್ಡಿಂಗ್ ಮಾಡೋನಿಗೆ, ಪೇಂಟ್
ಎಲ್ಲ
ಬೇಕ್ರಿಯರಿಗೆ, ಶೇಂಗಾ ಮಾರೋರಿಗೆ
ಮಾಡೋನಿಗೆ, ಹಾಸ್ಪಿಟಲ್ ನರ್ಸು, ಕಸ
ಎಲ್ಲರೂ ಬದುಕ್ಯಂತಾರ.
ಎಲ್ಲರೂ ಬೇಕ್ರಿ.
ಒರೆಸೋದು 20 ರೂಪಾಯಿ ಸಿಗತ್ತೆ ಅವಳಿಗೂ. ಎಷ್ಟು ಜನರಿಗೆ ಲಾಭ ಆಯ್ತು, ನಷ್ಟ ಯಾರಿಗಾಗಿದ್ದು?
ಒಬ್ಬನಿಗೆ
ಒಬ್ಬನಿಗೆ ಆಗಲ್ಲ ಲಾಭ ಭಾಳ ಮಂದಿಗೆ.
ಒಬ್ರು ನಷ್ಟ, ನಾಲ್ಕು ಜನರಿಗೆ ಲಾಭ ಆಗತ್ತೆ.
ಅದಕ್ಕೆ ಮಾಡ ಅದಕ್ಕೆ ಮಾಡೋದು
ಇದು ಏನು ಅವ್ರು ಏನು ಹೇಳ್ತಾರೆ, ನಮ್ಮ ಒಬ್ಬ ಕ್ರೈನ್ ಇದ್ದಾನೆ ಹುಡುಗ, ಗಾಡಿಗಳು ಎಳ್ಕೊಂಡ್ ಬರ್ತಾನೆ. ಬೆಳಗ್ಗೆ ಎದ್ರೆ ದೇವ್ರೇ ಯಾವ್ದಾದ್ರು ಗಾಡಿ ಆಕ್ಸಿಡೆಂಟ್ ಆಗಲಿ ಅಂತ ಎದ್ರೆ, ಯಾಕೆ ಹೇಳ್ಕೊಂಡ್ ಬರ್ಬೇಕಲ್ಲ ಅವನು.
ಯಾಕಂಬರಕ್ ಬೇಕಲ್ಲ
ಫಸ್ಟ್ ಅವಂದ ಅಲ್ರಿ ಚಾನ್ಸ್.
ದೇವ್ರು ಇವನ್ ಕೇಳಿದ್ರೆ ಡೈಲಿ 4 ಆಕ್ಸಿಡೆಂಟ್ ಆಗ್ಬೋದು, ದೇವ್ರೇ ಯಾವ್ದಾದ್ರು ಆಕ್ಸಿಡೆಂಟ್ ಆಗಲಿ ಅಂತಾನೆ.
ಆದ್ರೆ ಆಗಲ್ಲ.
ಒಬ್ರಿಗೆ ನಷ್ಟ ಇರೋದು, ಒಬ್ರಿಗೆ ಲಾಭ ಇರುತ್ತೆ.
ಯಾವ್ದೋ ಒಂದು ಪಿಕ್ಚರ್ನ ತೋರ್ಸ್ಯಾರ ನೋಡ, ಮಳಿ ಹೊಡೆದ ಗಾಡಿ ಒಗಿತಾನೆ ಪಂಚರ್ ಆಕತೆ ಅವ ತಿಂದ
ಅದು ದೇವ್ರ ಸೃಷ್ಟಿ, ಅದು ದೇವ್ರ ಸೃಷ್ಟಿ. ನಮಗೆ ಬೇಕು ಅಂದರೆ ನಾವು ಕಾಂಪ್ರಮೈಸ್ ಮಾಡ್ಬೇಕಾಗತ್ತೆ.
ಅಷ್ಟ. ಅಲ್ಲ, ಎಲ್ಲರಿಗೂ ಡೇರಿಂಗ್ ಬರಲ್ಲ ಬಿಡ್ರಿ, ಎಲ್ಲರಿಗೆ ಆಗಲ್ಲ.
ಬರಲ್ಲ
ಎಲ್ಲಕ್ರ ಎಲ್ಲರೂ ಮಾಡ್ತಿದ್ರು.
ಬರಲ್ಲ ಎಲ್ಲರಿಗೂ. ನಮ್ಮ ಮಹಾರಾಷ್ಟ್ರ ಬಾರ್ಡ್ರಲ್ಲಿ ಲಾಸ್ಟ್ ಟೈಮ್ ಹಿಡ್ಕೊಂಡ್ಬಿಟ್ಟಿದ್ದು 20 ಹಸು. ಮಗನೇ ನೀನೇ ತಂದು ಕೊಡ್ತೀಯ ಹಸು ನೋಡೋಣ ಅಂದೆ. ಏಯ್ ನೋಡೋಣ, ಹಿಂದಿಯಲ್ಲಿ ನೋಡೋಣ ನೋಡೋ ಅಂತ ಹೇಳಿದೆ. ಇಲ್ಲಿಂದ ಒಬ್ಬರು ನಮ್ಮ ಇವರಿದ್ರು, ಅವ್ರಿಗೆ ಫೋನ್ ಮಾಡಿಸಿ, ಸರ್ಕಾರ ಲೆವೆಲಲ್ಲಿಂದ ಫೋನ್ ಮಾಡಿಸಿ, Nisarga dairy farm ಅಂತೇಳಿ ಎಷ್ಟು ಮರ್ಯಾದೆಯಿಂದ ತಂದು ಇಳಿಸೋದು ಗೊತ್ತಾ ಹಸು, ಎಷ್ಟು ಮರ್ಯಾದೆಯಿಂದ.
ಮತ್ತೊಂದು ಕಡೆಪ್ಪ ಅಂದ್ರೆ ಆ ಮಾವನ ಹತ್ರ ಒಂದು ಬಿಳೆ ಕೊಂಬಿನ ಇತ್ತಂತ ಸ್ಟೇಟಸ್ ಹಾಕೊಂಡ ಏಳ ಮರಿ ಮಾರನೇ ಏ ಯಾವ ಕೊಂಡ್ಗಳು ಬಿಡಪ್ಪ, ತಿನ್ನಂಗ್ ಮರಿ ಅದು ಕೊಂಡ್ಕೊಂಡು ಒಂದೇ ಬಂತು ಅಂತ ಹೇಳಿದ.
ಹಾಗೆ ಏನು ಗೊತ್ತಾ, ಆ ಪವರ್ ಇದ್ದಿದ್ದಕ್ಕೆ ಮಾಡೋದು, ಇಲ್ಲ ಮಾಡೋಕ್ಕೋಗಲ್ಲ.
ಹೌದು, ಕೈ ಹಾಕ್ಬಾರ್ದು.
ಎಲ್ಲಿ ಬೇಕಲ್ಲಿ ಹೋದ
ಸರಿ, ನಾನು ಈಗ ಧಾರವಾಡ ಹೋಗ್ಬೇಕು, ಕೆಲಸ ಇದೆ.
ಆ ಮರಿ ಏನ್ ಮಾವ
ನೀವು ಮಾಡ್ಕೊಳ್ಳಿ, ಮಾಡ್ಕೊಂಡು ನನಗೆ ಅದು ಇದು ಮಾಡಿ.
ಆಯ್ತು ಸರ್,
ಇನ್ನೂ ಏನಾದರೂ ಮಾಹಿತಿ ಬೇಕಂದರೆ 7:30ಗೆ ಪ್ರತಿದಿನ ವೀಡಿಯೋ ಬರುತ್ತೆ, ಒಂದಿನ ಒಂದಿನ ನೋಡಿ.
ಹಾಂ, ಲೈವ್ ನೋಡ್ತಾ ಇದಾವೆ ರೀ.
ಡೈಲಿ ನೋಡ್ತೇವೆ.
ಏನಾದರೂ ಅನುಮಾನ ಇದ್ದರೆ ಫೋನ್ ಮಾಡ್ಕೊಳ್ಳಿ. ಮತ್ತೇನು ಗೊತ್ತಾ, ಆದಷ್ಟು ಮೆಂಬರ್ ಆಗೋದಕ್ಕಿಂತ ಮುಂಚೆ ಫಸ್ಟ್ ಏನು ಹೇಳ್ತೀನಿ, ಒಂದ್ಸಲಿ ಬನ್ನಿ, ಬಂದು ಸಿಕ್ಕಿ
ಅಲ್ಲ, ಗಲ್ಲ ಅಲ್ಲ, ಇದು ಹೊಸ ಅಂತ.
ಕನ್ಫರ್ಮ್ ಆಗಲಿ.
ನೋಡಿ, ಎಲ್ಲ ಮಾಡಿ ನೋಡಿ.
ಎಲ್ಲಿ ಪ್ಲೇಸರ್ ಸರ್?
ಅವ್ರ education ನೋಡಿ,
ಇಲ್ಲಪ್ಪ ಮತ್ತೆ.
ಹ್ಞೂ
education without character is like a body without soul ಅಂತಾರೆ.
ಹ್ಞೂ
ನನ್ನಲ್ಲಿ ವಿದ್ಯಾಭ್ಯಾಸ ಇದ್ದು ನನಗೆ ತಿಳುವಳಿಕೆ ಇಲ್ಲ ಅಂದರೆ ನಾನು ಆತ್ಮವೇ ಇಲ್ಲದ ಶರೀರ ಇದ್ದಂಗೆ. ಎಲ್ಲದೂ ಅರ್ಥ ಮಾಡ್ಕೊಳ್ಳೋ ಶಕ್ತಿ ಇರಬೇಕು. ನಾವು 1 ರೂಪಾಯಿ ನನ್ನ ಕಷ್ಟದ ದುಡ್ಡು ಯಾರು ತಿನ್ಕೊಂಡು ಹೋಗ್ಬಾರ್ದು. ನಾನು ಅಷ್ಟೇ, ನನ್ನ ದುಡ್ಡು ಯಾರಿಗೂ ತಿನ್ನಕ್ಕೆ ಬಿಡಲ್ಲ, ಇನ್ನೊಬ್ರ ದುಡ್ಡು 1 ರೂಪಾಯಿ ತಿನ್ನಲ್ಲ.
ಇನ್ನೊಬ್ರು ತಿನ್ನಕ್ಕೆ ಇಷ್ಟಪಡಲ್ಲ.
ಅಷ್ಟು ಪಾಲಿಸಿ. ಆ ರೀತಿ ನಡ್ಕೊಂಬರೋಣ ವಿಶ್ವಾಸದಿಂದ. ಎರಡನೇದು ವಿಶ್ವಾಸ ಆಮೇಲಿಂದು, ನಿಮ್ಮಲ್ಲಿ ಹಸು ಎಲ್ಲ ಬಂದಮೇಲೆ ಆಮೇಲೆ ವಿಶ್ವಾಸ. ಒಂದು ಬರೋದಕ್ಕಿಂತ ಮುಂಚೆ ಒಂದ್ಸಲ ಬಂದು ವಿಚಾರಿಸ್ಕೊಂಡು ನೋಡಿ, ಅನುಭವನೂ ಸಿಗತ್ತೆ, ಬಂದು ಇದು ಮಾಡ್ಕೊಂಡು ಹೋಗಿ, ಆಯಿತಾ?
ಅವಶ್ಯ ಸರ್, ಅವಶ್ಯ.
ಹೊರಡೋಣ ಹಂಗಾದ್ ನಾನು.
ಅಲ್ರಿ ನಮ್ಮ ಕೇಳ.
ಫೋನ್ ನಂಬರ್ ಏನೋ ಹೇಳಿದ್ರಿ ಸರ್?
ಫುಡ್ನ ನಂಬರ್ ಕೊಡ್ರಿ ಒಂದಿಷ್ಟು.
ಹಾಂ.
ಫುಡ್ಡು ನಂಬರ್ ಅಲ್ಲಿ ಡೈರಿಯಲ್ಲಿದೆ, ನಾನು ಕೊಡ್ತೀನಿ ಅಲ್ಲಿ ಹೋಗಿ.
ಹ್ಞೂ.
ಅಲ್ಲಿ ಡೈರಿಯಲ್ಲಿದೆ, ನಂಬರ್ ಕೊಡ್ತೀನಿ ಅವ್ರದ್ದು.
ಸಾಯಂಕಾಲ.
ಎಷ್ಟು ಬೇಕಾಗತ್ತೆ ಅಂತ ಹೇಳಿ, ಯಾಕಂದರೆ ಕಡಿಮೆ ಪ್ರಮಾಣದಲ್ಲಿ ಕೊಡೋಕ್ಕಾಗಲ್ಲ. ಒಂದಿಷ್ಟು ಒಂದು 70-80 ಜನ ಇದ್ದಾರೆ ಅಂತ ಹೇಳಿದ್ರೆ, ಒಂದು 50-60 ಜನ ಇದ್ದಾರೆ, ಅಷ್ಟು ಪ್ಯಾಕೆಟ್ ಕಳಿಸ್ಕೊಡ್ತೀನಿ ನಿಮ್ಮ ಇದಕ್ಕೆ ಡೈರಿಯಲ್ಲಿ.
ಕಣದಲ್ಲಿ
ಡೈರಿಯಲ್ಲೇ ಕೊಟ್ಟು ಬೇಕಾದರೆ ಅವ್ರಿಗೆ ಕೊಟ್ಟು ಅನುಕೂಲ ಮಾಡಿ ನಿಮ್ಗೆ ಪೇಮೆಂಟ್ ಆಗುತ್ತೆ, ಆಯಿತಾ?
ಇವತ್ತು ಹರ್ತಳ್ರಿ ಒಂದು
ಆಯ್ತು.
ಅರ್ಥ ಹಂಗೆ ಮಾಡಿ ಬೇಕಾದ್ರೆ ನೋಡಿ, ಏನು ಅನುಕೂಲ ಬೇಕು ನಾನು ಮಾಡೋಕೆ ರೆಡಿ ಇದ್ದೀನಿ. ಯಾಕಪ್ಪ ಅಂದರೆ ಇಲ್ಲಿ ನಾವು ಶಿವಮೊಗ್ಗದಲ್ಲಿ ಮಾತ್ರ ಇದ್ದೆ ನಾನು. ಈಗ 4-5 ದಿನ ಕರ್ನಾಟಕದಲ್ಲಿ ಓಡಾಡ್ತೀನಿ. ನನಗೆ ಸಿಗ್ತಾ ಇರೋ ಪ್ರೀತಿ ಇದೆಯಲ್ಲ, ಎಲ್ಲಿ ಹೋದರೂ ನಯಾಜ್ ಅಂತ ಗುರ್ತು ಹಿಡಿತಾರೆ.
ಹ್ಞೂ.
ಪ್ರೀತಿ ಸಿಗ್ತಾ ಇದೆ, ವಿಶ್ವಾಸ ಸಿಗ್ತಾ ಇದೆ. ಒಂದೇ ಒಂದು ತಿಂಗಳಿಗೆ ಯೂಟ್ಯೂಬಿಂದ 45-50 ಸಾವಿರ ನನಗೆ ಇನ್ಕಮ್ ಸ್ಟಾರ್ಟ್ ಆಗಿದೆ. ಈಗ ಹೇಳ್ತಾರೆ ಯೂಟ್ಯೂಬ್ನಲ್ಲಿ ನೀವೇನೋ ಫ್ರಾಡ ಅಂತ ಕೇಳಿದ್ರು.
ಹ್ಞೂ ಹ್ಞೂ.
ಪೂರ್ತಿ ಸರ್ಚ್ ಮಾಡಿದಾಗ ಆಲ್ ಓವರ್ ಕರ್ನಾಟಕದಲ್ಲಿ ಎಲ್ಲ ಫಾಲೋವರ್ಸ್ ಇದ್ದರು. ಆಮೇಲೆ ಯೂಟ್ಯೂಬ್ ನನಗೆ ಇನ್ಕಮ್ ಸ್ಟಾರ್ಟ್ ಮಾಡಿದ್ರು. ಅದ್ರದ್ದು 46,000 ಬರ್ತಾಯಿದೆ ತಿಂಗಳ.
ತಿಂಗಳ.
ಆ 46,000 ರೂಪಾಯಿನೂ ವೃದ್ಧಾಶ್ರಮ ಅನಾಥಾಶ್ರಮ ಕೊಡ್ತಿದ್ದೀನಿ.
ಹ್ಞೂ.
ಚೆಕ್ ಸಮೇತನೂ ಅಕೌಂಟಿಗೆ ಮ್ಯಾನೇಜರ್ ನಂಬರ್ ಕೊಡ್ತೀನಿ, ಮಾತಾಡಿ.
ಹಾಂ.
ಯಾಕೆಂದರೆ ಆ ದೇವರು ಸಣ್ಣ ಜೀವನದಲ್ಲೇ ಕಷ್ಟಪಟ್ಟು ಬಂದಿದ್ದೀನಿ. ಇಲ್ಲಿ ಒಂದು 50 ವರ್ಷ ಇದ್ದರೂ ಸಾಯೋದೆ. ಮನೆ ಪುನೀತ್ ರಾಜ್ಕುಮಾರ್ ಸತ್ನಲ್ಲ,
ಹೌದೌದು.
ಹೌದು ಹೌದು ಹೌದು.
ಏನಿದೆ ಅಂತಕ್ಕೆ ದೌಲತ್ತೇನು ಕಡಿಮೆ ಇತ್ತ, ಸತ್ತೋದ, ಏನು ಮಾಡ್ದಂಗಾಯ್ತು.
ಸಿಕ್ಕಾಪಟ್ಟೆ.
ಹಾಗೆ ಜೀವನ ನಶ್ವರ.
ಅದಕ್ಕೆ ಸರ ಒಂದು ಕಡೆ ಒಂದು ಮಾತು ಅಲ್ರಿ,
ಇವತ್ತು ಇರೋ ನಾಳೆ ಮನುಷ್ಯ ಸತ್ತೋಗ್ಬಿಡ್ತಾನೆ ನಾಳೆ.
ಅಲ್ರಿ ಸರ, ಒಂದು ಮಾತು ಹೇಳ್ತಾರ ಗೋಕಾಕ್, ಓ ಗೆಳೆಯ, ಇದ್ದ ಕೆಲವು ದಿನಗಳನ್ನು ಚೊಕ್ಕಾಗಿ ಕಳೆದು ಹೋಗು, ಇದ್ದಾಗ ಹೂವಿನಂತೆ ಗಮಗಮಿಸು, ಇಲ್ಲದಾದಾಗ ಅದರ ಸವಿ ನೆನಪು ಉಳಿಯಲಿ.
ಅದೇ ಹೇಳೋದು,
ಹ್ಞೂ.
ಅದು ಮೇನು.
ಯಾವತ್ತೂ ಇದೆಯಲ್ಲ, ನಾವು ಇದ್ದಾಗಲೇ ಬೆಳೆಸ್ಬೇಕಂತ.
ಹೌದು.
ನಮ್ಮಲ್ಲಿ ಆಗೋ ಟೈಮಲ್ಲಿ ವಚನ ಇದೆ ಬಸವಣ್ಣವ್ರದ್ದು, ಎಷ್ಟು ಚೆನ್ನಾಗಿ ಹೇಳ್ಯಾರ ನೋಡಿ. ಅರೆಯಂ ಶೀಳೊಡನೆ ಮೆಟ್ಟಲ ಹುದೆ ಚಾಣಗಳಿಲ್ಲದ ಕಿರಿದಾದೊಡೆನುಪಾಯ ಸ್ವತಃ ನಿರ್ದೆ ಮುಪ್ಪಿನಲ್ಲಾಗದ ಒಣಗಲ್ ಪೈರಿಗೆ ಬಾರದಿರ್ದ ಮಳೆ ತಮ್ಮ ಬಂದೇನಾಪತ್ತಿ ನೋಡ್ರಿ.
ಹ್ಞೂ.
ಗುರುಗಳಿಗೆ ಗೊತ್ತು ನೋಡ್ರಿ. ಇದು ಏನಪ್ಪ ಅಂದರೆ ಅರ್ಥ ಮಾಡ್ಕೊಳ್ಳೋರಿಗೆ.
ಹೌದು ಸರ್.
ಎಲ್ಲರೂ ತನ್ನ ಪಾಡಿಗೆ ತಮ್ಮ ಜೀವನ ಮಾಡ್ತಾ ಇರ್ತಾರೆ. ಒಬ್ಬ ಯೋಚನೆ ಮಾಡೋಕೆ ದೇವ್ರು ಯಾರಿಗೋ ಶಕ್ತಿ ಕೊಟ್ಟಿರ್ತಾನೆ. ಒಬ್ಬ ಏನಾದರೂ ಒಂದು ರೈತ ಇವತ್ತು ನಾನು ಮಳೆ ಬರಬೇಕು, ನಾನು ಬೆಳೆ ಬೆಳಿತೀನಿ ಅಂತ ಹೋಗಿ ಟ್ರ್ಯಾಕ್ಟ್ರ್ ಹೊಡ್ಕೊಂಡು ಎಲ್ಲ ಮಾಡ್ಕೊಂಡು ಎಲ್ಲ ಬೀಜ ಗೀಜ ಹಾಕಿ ರೆಡಿ ಮಾಡ್ತಾನೆ, ಮಳೆ ಕಾಯ್ತಾ ಇರ್ತಾನೆ. ಆ ಟೈಮಲ್ಲಿ ಇರೋದ ಮಳೆ ಮುಪ್ಪಿನಲ್ಲಾಗದ ಒಣಗಲ್ ಪೈರಿಗೆ, ಆ ಟೈಮಲ್ಲಿ ಬೆಳೆದಿರೋಂಥ ಮಳೆ
ತಗೊಂಡು ಏನು ಮಾಡ್ಬೇಕು?
ಮುಪ್ಪಿನಲ್ಲಾಗದ ಒಣಗಲ್ ಪೈರಿಗೆ, ಪೈರಂದ್ರೆ ಭೂಮಿ.
ಭೂಮಿ.
ಬಾರದಿರದ ಮಳೆ ತಮ್ಮ ಬಂದೇ ನಾವು ಪತ್ತಿ ನೋಡು, ಆಮೇಲೆ ಬಂದರೆ ಪ್ರಯೋಜನ ಏನು? ಹಾಗೆ ನಮಗಿರೋದು ಸಣ್ಣ ಕಾಲಾವಕಾಶದಲ್ಲಿ ಎಷ್ಟಾಗತ್ತೆ ಅಷ್ಟು ಜನರಿಗೆ ನಮ್ಮಿಂದ ಏನಾಗತ್ತೆ ಅದು ಮಾಡ್ಬೇಕಂತ ಆಸೆ ಇದೆ, ಮಾಡ್ತೀನಿ. ನೀವು ಒಂದ್ಸಲಿ ಬನ್ನಿ, ಭೇಟಿ ಮಾಡಿ ಮುಂದುವರಿ, ಆಯಿತಾ?
ಸರ್, ಮೆಂಬರ್ಶಿಪ್ ಆಗಟ್ಲಿಂದನ ದುಡ್ಡು 15 ದಿವಸಕ್ಕೆ ಒಂದ್ಸಲ ಅಮೌಂಟ್ ಕಟ್ಕೊಂತ
ಫಸ್ಟ್ 1000 ರೂಪಾಯಿ ಮೆಂಬರ್ಶಿಪ್ಪು, ಆಮೇಲೆ 15 ಒಂದ್ಸಲಿ 1000 ಕಟ್ಕೊಂಡು ಹೋಗ್ಬೇಕು.
ಆಕಳ ಕೊಟ್ಟ ಮ್ಯಾಗ ಕಟ್ಟೋದ್ರೆ
ಆಕಳ ಕೊಟ್ಮೇಲಲ್ಲ, ಕಟ್ಕೊಂಡು ಹೋಗ್ಬೇಕು.
ಕಟ್ಕೊಂತನ ಹೋಗ್ಬೇಕು.
ಅದಾದ್ಮೇಲೆ ಆಕಳು ಬಂದ್ಮೇಲೆ 2000 ಕಟ್ತಾ ಹೋಗ್ಬೇಕು. ನಿಮ್ಗೆ ಅಲ್ಲೇ ಲಾಭ ಬರ್ತಾ ಇರುತ್ತೆ.
ಅಲ್ಲ, ಅಲ್ಲಿ ಹಾಲಿನ ದುಡ್ಡು ಬರ್ತಾ ಇರ್ತೈತಿ, ತಿಂಡಿ ಖರ್ಚು ಅದು ಹೋಗ್ತಾ ಉಳ್ದಿದ್ರ ನಿಮ್ಮ ಅಮೌಂಟ್
ತಿಂಡಿದು ನಾವು ಕೊಡ್ತಾ ಇರ್ತೀವಲ್ಲ, ಅದಕ್ಕೂ ಅನುಕೂಲ ಮಾಡ್ತೀವಿ ತಗೊಳ್ಳಿ.
ತಿಂಡಿನ
ಅಲ್ರಿ, ಆಯ್ತು, ಅವ ತೆಗೆದಿಟ್ಟು ಅವ್ನ ಜೀವನಕ್ಕೆ ನೋಡ್ಕೊಂಡ್ ನಿಮ್ಗೆ ಹಾಕ್ಬೇಕಾಗಿರ್ತೈತಲ್ರಿ.
ಈಗ ಅದಕ್ಕೆ ಹೇಳ್ತಾ ಇರೋದು, 10 ಲೀಟರ್ ಹಾಲು ಬಂತ, ಪ್ರತಿ 20 ಲೀಟರ್ ಹಾಲು ಬಂತ ತಿಳ್ಕೊಳ್ಳಿ. ಅವನಿಗೆ 30 ರೂಪಾಯಿನೇ ಬಂದ್ರೆ ಎಷ್ಟಾಯ್ತು ಅವನಿಗೆ?
ಪ್ರತಿ ಎಷ್ಟು ಲೀಟರ್ ರೀ ಹಾಕೋದು?
20 ಲೀಟ್ರಿಗೆ.
20 ಲೀಟ್ರಿಗೆ ಒಂದು ದಿನಕ್ಕೆ.
6 560, 600.
600 ಆಯ್ತಾ?
ಒಂದು ತಿಂಗಳಿಗೆ 18
ಹಿಂಡಿ ಎಷ್ಟು? 300 ರೂಪಾಯಿ ಹಿಂಡಿ ಹಾಕ್ತಾ ಅಂತ ತಿಳ್ಕೊಳ್ಳಿ.
ಒಂದು 300.
ಒಳ್ಳೆ ಹಿಂಡಿನೇ ಹಾಕ್ತಾ ತಿಳ್ಕೊಳ್ಳಿ.
300.
300 ರೂಪಾಯಿ ಹಿಂಡಿ ಎಷ್ಟು ಉಳೀತು?
300 ರೂಪಾಯಿ ಉಳೀತು.
10 ದಿನಕ್ಕೆ ಎಷ್ಟಾಯ್ತು?
3000.
3000.
15 ದಿನಕ್ಕೆ
600.
4,500. 4,500 ತೆಗೆದು 2000, 2,500 ಒಂದು ಜೀವನಕ್ಕೆ ಆಯ್ತಲ್ಲ.
ಇನ್ನು 2,500 ಕಟ್ಟಿದ್ರೆ.
ಅದನ್ನ ಹೇಳಿದ್ರಿ ನಿಮ್ಗೆ ಉಳಿತದಲ್ಲ, ಅದನ್ನ ಹಾಕ್ಯಂತ ಹೋಗು.
ಅವನು ನನ್ನ ದುಡ್ಡಲ್ಲಿ ದುಡೀಲಿ, ನಾವು ಕೊಟ್ಟಿರೋ ದುಡ್ಡಲ್ಲಿ ಅವನಿಗೆ ಉಳಿತಾಯದಲ್ಲಿ ನನಗೆ ಕೊಡಲಿ ಅಂತ ಹೇಳ್ತಾ ಇರೋದು. ಅವ್ನ ಮನೇಲಿ ನಡೀತು ನಿಮ್ಮಲ್ಲಿ. ಆದರೆ ಸ್ವಲ್ಪ ಜಾಸ್ತಿ ಜಾಸ್ತಿ ಕಟ್ಟಿ ತೀರ್ಸ್ಕೊಂಡ್ರೆ ಇನ್ನೊಂದು ಹಸು ಬರುತ್ತಲ್ಲ.
ಜಾಸ್ತಿ ಕಟ್ಟಿದ್ರೆ ಅಮೌಂಟ್ ಜಾಸ್ತಿ ಕಟ್ಕೊಂತ ಹೋದ್ರೆ
ಅಲ್ವಾ?
ಹೌದು.
ಅದು ಮುಂದುವರಿಬೇಕು, ಮಾಡಬೇಕು ಅನ್ನೋದು ನಿಮ್ಮಲ್ಲಿರುತ್ತೆ. ಒಂದು ತಗೊಂಡು ಒಂದು ಎರಡು ಮೂರು ಸಲ ಕಟ್ಟಿಲ್ಲ ಅಂದಾಗ ಆ ಚೆಕ್ ಅಂತ ತಗೊಂಡು ಬ್ಯಾಂಕಿಗೆ ಹಾಕ್ಬಿಡ್ತೀನಿ.
ಸರ್, ಆದಷ್ಟು ಆಕಳ ಒಂದು ಸ್ವಲ್ಪ ಜಾಸ್ತಿ ತರಿಸಿ ಜಾಸ್ತಿ ಮಾಡಂಗಾದ್ರೆ, ಈ ಹೆಚ್ಚು ಕಮ್ಮಿ ಕರ್ನಾಟಕದ ಜಾಸ್ತಿ ಜನ ತಗೊಳಂಗಾದ್ರ ಅಂದ್ರೆ ಇಲ್ಲಿ ನಮ್ಗೆ ಇನ್ನೂ ಮೆಂಬರ್ಶಿಪ್.
ತಿಂಗಳಿಗೆ 500 ಹಸು ಕೊಡ್ಬೋದು ನಾನೀಗ. ಎಷ್ಟು ಹೇಳ್ರಿ?
500.
500. 50 ಕೊಡ್ತಾ ಇಲ್ಲ ನಾನು, ಸೆಲೆಕ್ಟೆಡ್ ಮೆಂಬರ್ಸಿಗೆ ಕೊಡ್ತಾ ಇದ್ದೀನಿ, ಸಾಕು ಅನುಭವ ಇದ್ದವ್ರಿಗೆ ಕೊಡ್ತಾ ಇದ್ದೀನಿ. ತಿಂಗಳಿಗೆ 500 ಕೊಡ್ಬೋದು. ಒಂದು ಹಸುಗೆ 10,000 ಅಂತ ಲಾಭ ಆಯಿತು. 500 ಹಸುಗೆ ಎಷ್ಟಾಯಿತು?
ಒಂದಕ್ಕೆ 10 ಲಕ್ಷ ರೂಪಾಯಿ ಆತು.
ಹತ್ತೈದು? ಎಷ್ಟು?
100ಕ್ಕೆ 10 ಲಕ್ಷ ಆತು. 500ಕ್ಕೆ 50 ಲಕ್ಷ ರೂಪಾಯಿ ರೊಕ್ಕ ಆತು.
50 ಲಕ್ಷ ಪ್ರತಿ ತಿಂಗಳು ದುಡಿಬೋದು. ದುಡಿಬೋದಾ ಇಲ್ಲ? ಇವತ್ತು ಕೊಟ್ಟೆ ಅಂದ್ರೆ ಮುಗೀತು ಹಸು.
ಜವಾಬ್ದಾರಿ ಅಲ್ಲ.
ನೀನು ನೋಡ್ಕೊಳಪ್ಪ, ನೀನು ಕಣ್ಣಿದೆ, ದೇವ್ರ ಕಣ್ಣು ಕೊಟ್ಟಿದ್ದಾನೆ.
ಕಣ್ಣಿ ಹೊಡೆದ್ರೆ
ಇನ್ನು 2 ದಿನ ಬಿಟ್ಟು ಕಣ್ಣೇನು ಮಾಡ್ತಾ ಇಲ್ಲ. ಇದು ಬೇಕಾದ್ರೆ ಇದು ತಗೋ, ಇದು ಬೇಕಾದ್ರೆ ತೊಗೊಂಡು ಹೋದ್ರೆ ನನ್ನ ಗೇಟಿಂದ ಮುಗಿದ್ರೆ ಮುಗೀತು. ಏನು ಮಾಡಂಗಿದೆ? ಅದು ಅಲ್ಲ. ಆದಷ್ಟು ಈ ರೀತಿ ಮಾಡ್ಬೇಕಂತ ಪ್ರಯತ್ನ ಪಡಿ.
ಅಲ್ರಿ, ಮತ್ತೆ ಅಲ್ಲಿ ಕೊಡಮ್ಕರ ಸರ, ಇನ್ಶೂರೆನ್ಸ್ ಏನಾರ ನೀವು ಮಾಡಿಸ್ಕೊಡ, ಇಲ್ಲಿ ನಾವು ಮಾಡ್ಕೋಬಹುದು?
ಇನ್ಶೂರೆನ್ಸು ನೀವು ಮಾಡ್ಕೋಬೋದು, ಇಲ್ಲ ಅಲ್ಲೇ ಕರೀರಂದ್ರೆ ಅಲ್ಲೇ ಕರಿತೀನಿ. ಅದು ನಿಮ್ಮ ಮೇಲೆ ಡಿಪೆಂಡ್.
ನಮ್ಮ ಇನ್ಸೂರೆನ್ಸ್ ಮಾಡ್ಸೋದು ಬಿಟ್ಟದ್ದು ನಮಗೆ ಬಿಟ್ಟದ್ದು.
ಇಲ್ಲಿ ಮಾಡಿಸೋ ಬಿಡ್ರಿ.
ಅಂದ್ರೆ ಅಲ್ಲಿಂದನ
ಮಾಡಿಸಿದ್ರೆ ನಿಮ್ಮ ಹಣಕ್ಕೆ ನಿಮ್ಗೆ ಸೇಫ್ಟಿ ಇರುತ್ತೆ.
ಇರ್ತೈತೆ. ಈಗ ಮಾಡಿಸಿದೇವ್ರೆ ಹೆಚ್ಚು ಕಮ್ಮಿ ಹಂಗೆ ಮಾಡಿಸ್ಬೋದು. ಅಲ್ಲಿ ನಿಮ್ದು ಏನಾರ ಮತ್ತೆ ಅಲ್ಲಿ ಅಂತ.
ಅಲ್ಲಿ ನೋಡಿ, ಹಸು ಬೆಲೆ ಮೇಲೆ ನಿಗದಿ ಮಾಡ್ತಾರೆ.
ವ್ಯಾಲ್ಯೂಯೇಷನ್.
ಹಸು ವ್ಯಾಲ್ಯೂ ಮೇಲೆ ಈಗ 50,000 ಹಸು ಅಂದರೆ 2,500 ಪ್ರೀಮಿಯಂ ಬರುತ್ತೆ. 2,500 ರೂಪಾಯಿ ಪೂರ್ತಿ ದುಡ್ಡು ವಾಪಸ್ ಬರುತ್ತೆ ನಿಮಗೆ.
ಹಸು ಎಷ್ಟು ಕೊಡುತ್ತೆ ಅಷ್ಟು ದುಡ್ಡು.
ಹಸು ವ್ಯಾಲ್ಯೂ ಮೇಲೆ ನಿಮ್ಗೆ ಇನ್ಶೂರೆನ್ಸ್ ಆಗುತ್ತೆ, ಅಷ್ಟು ಪ್ರೀಮಿಯಂ ಕಟ್ಟಬೇಕಾಗುತ್ತೆ. ಅರ್ಥ ಆಯ್ತಾ? ಅದು ಮಾಡ್ಸೋಣ ತೊಗೊಳ್ಳಿ, ಫಸ್ಟ್ ಒಂದ್ಸಲಿ ಬನ್ನಿ, ಮಾತಾಡಿಸಿ ಎಲ್ಲ ಇದು ಮಾಡೋಣ, ಆಯ್ತಾ? ಸರಿ, ಬರೋಣ ಕುಮಾರ್ ಹಂಗಾದ್ರೆ.
ಹಾಂ ಸರ್.
ಹೊರಡೋಣ.